ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ.
ನೀವು ಯಾವ ಬೇಕಾದ್ ಹೇಳಿ ಸರ್, ಆ ಗಾಡಿ ಹೊಡೆದು ತೋರಿಸ್ತಾನೆ. ಇವಾಗ ಸಿಕ್ಸ್ ವೀಲರ್, ಟೆನ್ ವೀಲರ್, ಬಾರಾ ಚಕ್ಕ, ಚೋಲಾ ಚಕ್ಕ ಅದನ್ನೆಲ್ಲ ಹೊಡಿತೇನೆ ಸರ್. ಜಿಟ್ಟಿಗಾಲ್ ಕೊಟ್ಟು ಹಿಂಗ್ ತಿರ್ಗಿಸ್ಬೇಕು ಸರ್, ಅಷ್ಟು ಹಾಡು ಸರ್. ಇದು ಹಣ್ಣಿ ಎಲ್ಲ ಬೆವ್ರು ಬರ್ತೈತ್ರಿ ಸರ್. ಧೈರ್ಯ ಇದ್ರೆ ಏನ್ ಬೇಕಾದ್ ಮಾಡ್ಬೋದು ಸರ್.
ಏನು ಮಾಡ್ತಾರೆ ಸರ್ ಡ್ಯೂಟಿ?
ಅವರು driver sir.
And anchor Anushree ಅವರೇ, ನಿಮ್ಮ ದೊಡ್ಡ ಫ್ಯಾನ್ ಇವರು ಶೋಭಾ ಅವರು. ನೀವು ಸಿಕ್ಕರೆ ನಿಮ್ಮನ್ನ ತಬ್ಕೊಂಡು ಮುದ್ದಾಡ್ತಾರಂತೆ. ಸಿಕ್ ದಯವಿಟ್ಟು ಸಿಗಿ ಅವ್ರಿಗೆ.
ಮಿಸ್ ಮಾಡಬೇಡಿ ಮೇಡಮ್, ಪಂಚಪ್ರಾಣ ಮೇಡಮ್.
ನಮಗೂ ಪಂಚಪ್ರಾಣನೇ.
ಹಾ ಸರ್.
ದುಡಿಮೆಯೊಂದೇ ದೇವರು ಎಂದವರೆಂದು ಸೋಲರು.
ಸ್ನೇಹಿತರೆ, ತಮ್ಗೆಲ್ರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಾನೀಗ ಇರುವಂಥದ್ದು ಹುಬ್ಬಳ್ಳಿ, ಹೆಮ್ಮೆ ಹುಬ್ಬಳ್ಳಿ ಸ್ನೇಹಿತರೆ. ಇದು ಹುಬ್ಬಳ್ಳಿ ಧಾರವಾಡ ಅವಳಿ ನಗರ. ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಕೆಲಸ ಮಾಡ್ತಾರೆ ಅಲ್ವಾ? ನಾನೀಗ ಹೇಳಕ್ ಬಂದಿರೋದೇ ಅಂತ ಒಂದು ವಿಶೇಷವಾದ ಕಥೆ ಸ್ನೇಹಿತರೆ. ನೀವು ಕಲಾಮಾಧ್ಯಮದಲ್ಲಿ ಈ ಹಿಂದೆ ನಮ್ಮ ಲಾರಿಗಳ, ಅಂದರೆ ಈ ಗೂಡ್ಸ್ ಲಾರಿಗಳ ಬಾಡಿ ಕಟ್ಟುವ ಶಾರದಮ್ಮನವ್ರ ಕಥೆ ನೋಡಿದ್ರಿ.
ನಾನು ಸಾವಿಗೆ ಶರಣ ಆಗಿದ್ರೆ ನನ್ನ ಮಕ್ಕಳು ಅನಾಥ ಆಗ್ತಾರೆ. ನಾನು ಯಾವ ಸಮಾಜಕ್ಕೂ ಒಂದು ಸಂದೇಶ ಕಳಿಸ್ಬೇಕು. ನನ್ನ ತಂದೆ ತಾಯಿ ನನ್ನ ನಡೆದಿದ್ದಕ್ಕೂ ಸ್ವಾರ್ಥಕ್ಕಾಗಿರ್ಬೇಕು.
ಆದರೆ ಈಗ ಸ್ವತಃ ಲಾರಿಯನ್ನು ಡ್ರೈವ್ ಮಾಡಿ ಲಾರಿಯನ್ನು ಓಡಿಸುತ್ತಾ ಬದುಕು ಕಟ್ಕೊಂಡಿರುವ ಲಾರಿ ಚಾಲಕರಾಗಿರುವ ಶೋಭಾ ಅವ್ರ ಕಥೆ ಕೇಳೋಣ. ಹುಬ್ಬಳ್ಳಿಯಲ್ಲಿದ್ದಾರೆ ಅವರು. V R L Vijayanand road lines ಕಂಪನಿಯ ಲಾರಿಯನ್ನು ಅವರು ಚಲಾಯಿಸ್ತಾರೆ. ಹೇಗಿದೆ ಅವ್ರ ಬದುಕು, ಅಪರೂಪದ ಲಾರಿ ಚಾಲಕಿಯ ಬದುಕು ನೋಡೋಣ. ಹುಬ್ಬಳ್ಳಿಗೆ ಸ್ವಾಗತ, ಈ ವಿಶೇಷ ವಿಡಿಯೋಗೆ ಸ್ವಾಗತ. ಬನ್ನಿ, ನಮಸ್ಕಾರ
ಸಾರಥಿ ಛಲವೇ ನಿನ್ನ.
ಸ್ನೇಹಿತರೆ. ಇದು ಉಣಕಲ್ ಕ್ರಾಸ್ ಬಡಾವಣೆ. ಇದು ಉಣಕಲ್ ಕ್ರಾಸ್, ಇಲ್ಲಿ ಉಣಕಲ್ ಕೆರೆ ಕೂಡ ಇದೆ ನೋಡಿ. ನಮ್ಮ ಜೊತೆಗೆ ಶೋಭಕ್ ಅವರಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ಕಾರ ಸರ್.
ನಮಸ್ಕಾರ. ನಿಮ್ಮ ಮನೆಗೆ ಹೋಗ್ಬೋದಾ?
ಪರವಾಗಿಲ್ಲ, ಬನ್ನಿ ಸರ್, ಎಲ್ಲ ಬನ್ನಿ.
ಬನ್ನಿ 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 ಬನ್ನಿ, ಎಲ್ರಿಗೂ ಸ್ವಾಗತ, ಬನ್ನಿ. ಓ, ಇದೆ ನಿಮ್ಮ ಮನೆ.
ಹಾ ಸರ್, ಮಹೇಶ್ ಅಂತ ನಮ್ಮ ಮನೆಯವರು.
ನಮಸ್ಕಾರ ಮಹೇಶ್ ಸರ್. ನಮಸ್ಕಾರ. ಏನು ಮಾಡ್ತಾರೆ ಸರ್ ಡ್ಯೂಟಿ?
ಅವರು ಡ್ರೈವರ್ ಸರ್.
ಓ ಹೌದಾ?
V R L sir.
ವೇರ್ನಲ್ಲಿ.
ಹಾಂ, ಇವರು ನಮ್ಮ ಅಮ್ಮನ ಕಡೆಯಿಂದ ರಿಲೇಟಿವ್ ಆಗ್ಬೇಕ್ರಿ.
ಹಾಂ
ಅವರು ತುಂಬ ದಿನ ಪರಿಚಯ ಆಯ್ತು ಲಾಸ್ಟಿಗೆ.
ಹಾಂ
ಹಿಂಗಾಗಿ ಅವರು ಅವರು we are L. ನಿಮ್ಮ ಊರು ಯಾವೂರು ಅಂದರು. ಇವರ ಅಜ್ ರಿಲೇಟಿವ್ ಅಜ್ಜಿ ಅಂತ. ಇಲ್ಲ, ನಮ್ಮದು ಹಾವೇರಿದ ಕಾಟಿನಹಳ್ಳಿ, ನಾ ಇಲ್ಲೇ ರೆಂಟ್ ಅದೀನಿ ಅಂತಂದರು. ಇವ್ರು ನಮ್ಮ ರಿಲೇಟಿವ್ ಆಗ್ಬೇಕು ಅಂತಂತಂದರು.
ಹ್ಞೂ
ಆಮೇಲೆ ಅವ್ರು ಹೇಳಿ ಮೇಲೆ ನಮ್ಗೆ ರಿಲೇಟಿವ್ ಆದರು ಅವರು.
ಹ್ಞೂ
ಇವಾಗ ನವಂಬರ್ ಇಪ್ಪತ್ತೈದಕ್ಕೆ ಮ್ಯಾರೇಜ್ ಆದೀವಿ.
ಯಾವಾಗ?
ನವಂಬರ್ ಇಪ್ಪತ್ತೈದು ಆಯಿತು.
ಮೊನ್ನೆ?
ಹಾಂ ಸರ್.
ಓ, ರೀಸೆಂಟ್ಲಿ ಮ್ಯಾರಿಡ್ ನೀವು?
ಹಾಂ ಸರ್, ಇವಾಗ ಆಯಿತು ಸರ್.
ಮೂರು ತಿಂಗಳಾಯ್ತು ಸರ್.
ಅಂದರೆ we are L ಪರಿಚಯ ನೀವಿಬ್ರು?
ಹಾಂ ಸರ್.
ಸೂಪರ್. ನೀವು ಯಾವ ಗಾಡಿ ಓಡಿಸೋದು?
Thank you.
ಹಾಂ, ನಾವು ಮಾರ್ಕೆಟಿಂಗ್ ಮಾಡ್ತೇನೆ sir.
We R L lorry
Market T T
ಹಾಂ, ಲಾರಿ ಅಲ್ಲ ಸರ್,
office work
T T ಗಾಡಿ
ಹಾಂ, ಆಫೀಸ್ ವರ್ಕ್ ಮಾರ್ಕೆಟಿಂಗ್ ಮಾಡ್ತೇನೆ ರೀ. ಗಾಡಿ ಪರ್ಚೇಸಿಂಗ್ ಮಾರ್ಕೆಟಿಂಗ್ ಮಾಡ್ತೇನೆ.
ಮಾಡ್ತೀರಾ? ಓ, ನೀವು ಡ್ರೈವಿಂಗ್ ಅಲ್ಲ?
Driving sir.
ಹಾಂ
ಡ್ರೈವಿಂಗ್, ಪರ್ಚೇಸಿಂಗ್, ಮಾರ್ಕೆಟಿಂಗ್ ಅಂದ್ರೆ ಗಾಡಿ ತೊಗೊಂಡು ಪರ್ಚೇಸಿಂಗ್ ಮಾಡ್ತೇನೆ.
ಹ್ಞೂ
ಈಗ ಗಾಡಿದ ಏನಾರು ಪಾರ್ಟ್ಸ್ ಏನಾರು ಹೋದೆ ಅಂದ್ರೆ ರಿಪೇರಿ ಹಾಕಿದ್ದು ಅವನ್ನೆಲ್ಲ ತಗೋ ಮಾರ್ಕೆಟಿಂದ ತೊಗೊಂಬರ್ತಾರೆ ಇವರು.
ಇಂಡಿಕೇಟ್ರ್, ಹಾರ್ನ್.
ಓಕೆ, ಬಟ್ ಡ್ರೈವಿಂಗೇ.
ಡ್ರೈವಿಂಗ ಸರ್.
ಸೊ ಈ ರೂಟ್ ಮೇಲೆ ಹೋಗಲ್ಲ ನೀವು?
ರೂಟ್ ಏನು ನಮ್ಮದು ಅಲ್ಲೇ ಇವಾಗ ಇವ್ರು ಬಿಡಿಸಿದ್ರಿ ಸರ್.
ನಿಮ್ದೇನು ಡ್ಯೂಟಿ?
ಮೊದ್ಲ ನಾ ಎಲ್ಲ ಗಾಡಿ ಹೊಡೆದನ್ರಿ ಸರ್, ಹೆಚ್ಚು ಆಯಿತು. ಇವಾಗ ನಂದು ಅಲ್ಲೇ ತೆಗೆದು ಹಚ್ಚೋದು ಹಿಂಗೆಲ್ಲ ಮಾಡ್ತೇನೆ ಸರ್.
ಅಂದರೆ ಈಗಲೂ ಡ್ಯೂಟಿ ಮಾಡ್ತಾ ಇದ್ದೀರಾ ಡ್ರೈವಿಂಗು?
ಹಾಂ ಸರ್.
ಹಾಂ ಸರ್, ಅಲ್ಲೇ we are L
ಹಾಂ, ಎಲ್ಲಿ ಮಾಡ್ತಾ ಇದ್ದೀರಾ?
ಲೋಡಿಂಗ್ ಪಾಯಿಂಟ್ ಅನ್ಲೋಡಿಂಗ್ ಪಾಯಿಂಟಿಂಗ್ ಇರ್ತೈತಲ್ಲ, ಗಾಡಿ ತೆಗೆದು ಹಾಕೋದು ಮಾಡ್ತಾರೆ.
ಮಾಡ್ತೇನೆ ಮಾಡ್ತೇನೆ ಸರ್.
ಲಾರಿ ಡ್ರೈವಿಂಗ್ ಮಾಡ್ತಾ ಇದ್ದೀರಾ?
ನೀವು ಯಾವ ಬೇಕಾದ್ ಹೇಳಿ ಸರ್, ಆ ಗಾಡಿ ಹೊಡೆದು ತೋರಿಸ್ತೇನೆ ಇವಾಗ.
ಸೊ ಎಲ್ಲಿ ಮಾಡ್ತಾ ಇದ್ದೀರಾ? ಹಾಂ, ಯಾವ ಲಾರಿ ಹೇಳಿದ್ರು ಓಡಿಸ್ತಾರೆ?
ಹಾಂ ಸರ್, ಬೆಕ್ಕದ ಟೇಲರ್ ಗಾಡಿ ಅಂತಾರಲ್ಲ ಸರ್, ಅದನ್ನೆಲ್ಲ ಹೊಡಿತೇನೆ ಸರ್.
ಹಾಂ, ಹದಿನೆಂಟು ವೀಲು ಇಪ್ಪತ್ತು ವೀಲು ಹೊಡಿತೀರಾ?
ಹಾಂ ಸರ್, ಹಾಂ ಹಾಂ ಸರ್, ಹಾಂ sir, thank you sir.
Super, very nice. ಈಗ ಎಲ್ಲಿ ಕಲ್ತ್ರಿ ನೀವು ಈಗ ಡ್ರೈವಿಂಗ್ ಎಲ್ಲ?
ಸರ್ ನಂದು K S R T C ಒಳಗೆ ನಂದು ಡಿ ಎ ಲೈಸೆನ್ಸ್ ಬೇಕಂತ ಭಾಳ ಆಸೆ ಇಟ್ಕೊಂಡಿದ್ದೆ. ನಮ್ಮ ಚಿಪ್ಪತ್ರಪ್ಪ ಧಾರವಾಡ ಅಂತ ಅವರೇ ನನಗೆ ಒಂದು ಅವಕಾಶ ಮಾಡಿಕೊಟ್ರು, ಅವರೇ ನನ್ನ ಟ್ರೈನಿಂಗ್ ಕೊಟ್ಟು ಅವರೇ ಲೈಸೆನ್ಸ್ ಮಾಡಿಕೊಟ್ರು ಸರ್.
ಹ್ಞೂ
ಅವರಿಂದ ನಾ ಸ್ಟೇರಿಂಗ್ ಹತ್ಬೇಕು ಅವರ ಕಾರಣ. ನಂದು ಅವರು ಇವತ್ತಿನ ಸ್ಟೇರಿಂಗ್ ಇಡ್ಬೇಕು ನನ್ನ ನೆನಪಾಗುತ್ತೆ ಸರ್. ನಾನು ಇವತ್ತಿನ ಇವತ್ತಿನ ಟೈಮ್ನಾಗ ಹಸು ಆಗುತ್ತೆ ಅವ್ರು ನೋಡಿ.
ಹ್ಞೂ
ಯಾಕಂದ್ರೆ ಅವರು ನನಗೆ ವಿದ್ಯೆ ಇವತ್ತಿನ ಟೈಮ್ನಾಗ ವಿದ್ಯೆ ಕಲಿಸ್ತಾರ ಅವ್ರು ನಮ್ಗೆ ಆ ಗುರು ರೀ.
ಹ್ಞೂ
ಆಮೇಲೆ ನಮ್ಮ ಸಂಕೇಶ್ವರ ಸಾವ್ಕಾರ ಅಲ್ಲಿ ಹೋಗಿ ನಾವು ಎಲ್ಲ ಗಾಡಿ ಹೊಡೆದ್ ನೋಡಿ ಎಲ್ಲ ವಿಚಾರ ಮಾಡಿ ಅವರು ನನ್ಗೆ ಖುಷಿ ಆಯ್ತು ರೀ. ಅವರು ನನ್ಗೆ ಡ್ರೈವಿಂಗ್ ಕೊಟ್ಟರು.
ಸೂಪರ್.
ಒಂದು ಹೆಣ್ಮಗಳು ಡ್ರೈವಿಂಗ್ ಕಲಿಬೇಕಂದ್ರೆ ಹೊಸಲ ದಾಟಿ ಹೋಗ್ಬೇಕಂದ್ರೆ ಹಿಂದೆ ಮುಂದೆ ಮಾಡ್ತಾರೆ ಸರ್. ಈಗ ಎಲ್ಲ ನನಗೂ ಒಂದು ಹೆಮ್ಮೆ ಅನಿಸ್ತೈತೆ ಅಲ್ಲಿ.
ಎಷ್ಟು ವರ್ಷದಿಂದ ಲಾರಿ ಡ್ರೈವಿಂಗ್ ಮಾಡಿ?
ನಾ ಇವಾಗ ಐದು ವರ್ಷ ಆಯ್ತು ಸರ್, ಐದು ವರ್ಷ ಆಯ್ತು ಸರ್.
ಐದು ವರ್ಷ. ಐದು ವರ್ಷದಿಂದ ಮಾಡ್ತಿದ್ರಲ್ಲ ಡ್ರೈವಿಂಗ್, ತಮ್ಗೆ ಏಜ್ ಎಷ್ಟು?
ಹಾಂ ಸರ್, ಇವಾಗ ನಾ ಫೋರ್ಟಿ ಐತಿ.
ಯಾಕೆ ಮದುವೆ ಆಗಿಲ್ಲ ಎಷ್ಟು ವರ್ಷ?
ಇವಾಗ ನಮ್ಮ ಅಪ್ಪರದು ಕಾಲು ಆಕ್ಸಿಡೆಂಟ್ ಆಗಿ ಕಾಲು ಕಟ್ಟಾಗಿದೆ ಸರ್, ಹಿಂಗಾಗಿದೆ ಸರ್. ನೋಡ್ಕೊಳೋರು ಯಾರು ಇದ್ದಿದ್ದಿಲ್ಲ ಅಂತ ಟೈಮ್ನ ಒಳಗೆ, ಹಿಂಗಾಯ್ತು ಸರ್.
ಈಗ ಐದು ವರ್ಷದಿಂದ ಡ್ರೈವಿಂಗ್ ಮಾಡ್ತಾ ಇದ್ರಲ್ಲ, ಯಾವ ಗಾಡಿ?
ಹಾಂ ಸರ್, ಇವಾಗ ಬಾರ ಚಕ್ಕ, ಚೋಲ ಚಕ್ಕ, ಸಿಕ್ಸ್ ವೀಲರ್, ಟೆನ್ ವೀಲರ್ ಮಾಡ್ತೇನೆ ಸರ್.
ರೂಟ್ ಗಾಡಿ ಏನು ಹೊಡೆಯೋದಿಲ್ಲ ಸರ್, ಅಲ್ಲೇ ವರ್ಕ್ಶಾಪ್ ಡ್ಯೂಟಿನ ಅಲ್ಲೇ ತೆಗೆದು ಹಾಕೋದು, ಯಾವ ಗಾಡಿ
ಅಲ್ಲಿ ಹಚ್ಚೋದು.
ಅಂದರೆ ಏನದು, ಏನು what is workshop duty ಅಂತ?
ಇರಲಿ.
ಈಗ ಅನ್ಲೋಡಿಂಗ್ ಮಾಡ್ಬೇಕಲ್ರಿ ಸರ್. ಯಾಕಂದ್ರೆ ಸರ್ ಈ ದಿಲ್ಲಿದಿಂದ ಇಲ್ಲೇ ನಮ್ಮ ಹುಬ್ಳಿ ಬರ್ತೈತೆ ಸರ್ ಮಾಲ್.
ಅಂದರೆ ಈಗ ನಿಮ್ಮ ಬೇರೆ ದೊಡ್ಡ ಲಾರಿಗಳು ಅಂದರೆ ಗೂಡ್ಸ್ ತೊಗೊಂಬರ್ತವೆ.
ಹಾಂ ಸರ್, ಗೂಡ್ಸು ಎಲ್ಲ ತೊಗೊಂಬರ್ತೈತೆ ರೀ. ತೊಗೊಂಬಂದೆ ಅಂದ್ರೆ ನಮ್ಮದು ದೊಡ್ಡ ಪಾರ್ಕಿಂಗ್ ಐತೆ ಸರ್. ಅಲ್ಲೇ ತೊಗೊಂಬಂದು ಅಲ್ಲಿ ಪಾರ್ಕಿಂಗ್ ಹಚ್ಚಿರ್ತಾರೆ. ನಮ್ಮ ಸರ್ ಇನ್ಚಾರ್ಜ್ ಇರ್ತಾರಲ್ರಿ, ನೀವು ಇಂಥ ಗಾಡಿ ತೊಗೊಂಬರ್ರಿ ಅಂತ ನಂಬರ್ ಹೇಳ್ತಾರೆ, ಸೆವೆನ್ ಒನ್ ಫೋರ್ ಫೈವ್ ಹಿಂಗೆ ಹೇಳ್ತಾರೆ. ಅವ್ರು ತೊಗೊಂಬಂದು ನಾವು ಮತ್ತೆ ಪಾಯಿಂಟ್ಗೆ ಹಾಕ್ತೀವಿ ಸರ್, ಅನ್ಲೋಡಿಂಗ್ ಪಾಯಿಂಟಿಗೆ. ಆಮೇಲೆ ಅದು ಖಾಲಿ ಆದಮೇಲೆ ಮತ್ತೆ ಅದು ಪಾರ್ಕಿಂಗ್ ಎಮ್ ಟಿ ಆದ ಕೂಡಲೇ ಮತ್ತೆ ಪಾರ್ಕಿಂಗ್ ಹೋಗೈತೆ ಸರ್.
ಓಕೆ, ಸೊ ಇಳಿಸ್ಕೊಳ್ಳೋದು, ಲೋಡಿಂಗ್ ಇತ್ಯಾದಿ ಚಿಕ್ಕ ಗಾಡಿಗಳಲ್ಲಿ ಲಾರಿಗಳಲ್ಲಿ.
ಹಾಂ ಸರ್, ಹಾಂ ಹಾಂ ಸರ್, ಹ್ಞೂ
ಓಕೆ, ಸೂಪರ್. ಈ ಐದು ವರ್ಷದಲ್ಲಿ ಏನು ಆಕ್ಸಿಡೆಂಟ್ಸ್, ಕಂಪ್ಲೇಂಟ್ಸ್
ಏನಿಲ್ಲ ಸರ್, ಒಂದು ಟಚ್ಚು ಆಗಿಲ್ಲ ಸರ್. ಇನ್ನೂ ಕು ಎಲ್ಲಿ ಇಲ್ಲ sir, ಇಲ್ಲ sir, no sir.
ಎಲ್ಲೂ ಟಚ್ ಮಾಡಿಲ್ಲ? No bad remarks. Very good,
ಯಾಕೆ ಖುಷಿ ಆಗತ್ತೆ ಸರ್.
but
ಇನ್ನೂ ಸಾಧನೆ ಮಾಡ್ಬೇಕು ಭಾಳ ಐತಿ ಸರ್. ಏನೇನೋ ಒಂದು ಕನಸು ಕಟ್ಕೊಂಡನಿ ಸರ್, ಆಸೆ ಮಾಡ್ಬೇಕಂತ ಭಾಳ ಇದು ಮಾಡೀನಿ ಸರ್.
ಗ್ರೇಟ್. ಎಷ್ಟು ಜನ ಹೆಣ್ಮಕ್ಳು ಡ್ರೈವರ್ಸ್ ಗಾಡಿಯಲ್ಲಿ?
ಸರ್ ಇವಾಗ ಯಾರಿಲ್ಲ ಸರ್, ಇವಾಗ ನಾವು ಒಬ್ಬಾಕೆ ಅದನ್ರಿ. ಈ ಸಾವಿರಾರು ಮಂದಿ ಡ್ರೈವರ್ಗಳು ಅದಾರಿ, ಸಾವಿರಾರು ಮಂದಿ ಒಳಗೆ ಡ್ರೈವರ್ಗಳು ಅಂದ್ರೆ ನಾವು ಒಬ್ಬಾಕೆ ಅದನ್ರಿ we are L company ಒಳಗೆ ಸರ್.
ಲೇಡೀಸ್?
ಲೇಡೀಸ್ ಒಬ್ಬಾಕೆ ನಾನೇ ಸರ್. ಇವತ್ತಿನ ಟೈಮ್ನಾಗ ಸಂಕೇಶ್ವರ ಸಾವ್ಕಾರ್ಗೆ ಕೈ ಮುಗಿತೆ ಸರ್. ಇವತ್ತು ಅನ್ನ ಹಾಕಿದ್ರು ನನಗೆ ಖುಷಿ ಆತ್ರಿ ಸರ್. ಅವರು ನೆನೆಸ್ಕೊಂಡು ಅವ್ರು ಏನಂದಿಲ್ಲ ಸರ್.
ನೀನು ಹೆಣ್ಮಕ್ಳಮ್ಮ ಬೇಡ ಅಂತ ಹೇಳಿಲ್ಲ ಅವರು?
ಇವತ್ತು ಅದು ಒಂದು ದೊಡ್ಡ ಸಮುದ್ರ ಸರ್, ಯಾರು ಬೇಕಾದ್ರು ಕಲಿಬೋದ್ರಿ ಸರ್, ಯಾರಿಗಿಲ್ಲ ಅಂದಿಲ್ಲ ಸರ್ ನಮ್ಮ ಸಂಕೇಶ್ವರ ಸಾವ್ಕಾರ.
ಸೊ ಮದುವೆಯಾಗಿ ಎರಡು ತಿಂಗಳು, ಎರಡು ಮೂರು ತಿಂಗಳು.
ಹಾಂ ಸರ್,
ಸೊ ಶುಭವಾಗಲಿ, ಅಭಿನಂದನೆಗಳು ಸರ್.
ಇವಾಗ ನಮ್ಮ ನಾಲ್ಕು ವರ್ಷ ಆಯ್ತು ರೀ ಇವಾಗ ಬಂದಿಲ್ಲಿ.
ಅದು ನೀವು ಮದುವೆ ಮುಂಚೆ ಇಲ್ಲೇ ಇದ್ದೀರಾ?
ಹಾಂ ಹೌದು ಸರ್, ಅಪ್ಪ ಇಲ್ಲೇ ಇದ್ರಿ ಸರ್.
ನಿಮ್ಮ ತಂದೆ?
ಹೌದು ಸರ್, ಅಪ್ಪನೂ ಇಲ್ಲೇ ಇದ್ರಿ. ಆಕ್ಸಿಡೆಂಟ್ ಆಗಿ ಕಾಲ ಕಟ್ಟಾಯ್ತು, ನಂದು ಮ್ಯಾರೇಜ್ ಆಯ್ತಲ್ಲ ಸರ್, ಇಲ್ಲಿರೋದು ಬೇಡ ಅಂತಂದು ಅವ್ರು ಅವರು ಹಾವೇರಿ ಸೈಡ್ ಹೋದ್ರಿ ಸರ್.
ನಿಮ್ಮ ಊರ್ಲ ಊರು ಹಾವೇರಿ
ಹಾವೇರಿ ಸರ್, ನಾ ಇಲ್ಲದ ರೆಂಟ್ ರೀ.
ರೆಂಟಲ್ಲಿದೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಓಕೆ, ಸೊ ಇದು ಹಾಲ್.
ಇದು ಕಿಚನ್ ಒಂದು ಒಂದು ಕಿಚನ್ ಒಂದು ಹಾಲ್ ಸರ್. ಹಾಂ ಸರ್, ಹಾಂ ಸರ್,
ಓಕೆ, ಸೂಪರ್, ಸಾಕು.
ಒಬ್ಬಳೇ ಇರೋದಲ್ಲ, ಮತ್ತು ಒಬ್ಬಳೇ ಇರೋದು ಅಂತಂದ್ರೆ ನಾವು ಆಯ್ತವ್ವ ಇರು ಅಂತಂದು ಆಕೆಗೆ ಸವಲತ್ತು ಕೊಟ್ಟಿವಿ ನಾವು.
ಜೋಡಿ ಹಕ್ಕಿ
ಪ್ರೋತ್ಸಾಹ ಕೊಟ್ರಿ ಸರ್.
Thanks.
ಇರವ್ವ ಅತ್ತಾಗ ಅಂತಂದು.
ಬನ್ನಿ, ನಿಮ್ಮ ಅಡುಗೆ ಮನೆ ನೋಡೋಣ.
ಬನ್ನಿ ಸರ್. ಇಷ್ಟೇ ಸರ್ ನನ್ನ ಚಿಕ್ಕದು ರೂಮು.
ಹಾಂ ಹಾಂ ಓಕೆ.
ಹಾಂ ಸರ್.
ಸುಂದರವಾದ ಬದುಕು.
ಹಾಂ ಸರ್,
ವೆರಿ ನೈಸ್. ಸಾಕಲ್ಲ ಎಷ್ಟು ಮನೆ.
ಸಾಕು ಸರ್. ನಮ್ಮ ಕಾಲು ಎಷ್ಟು ಹಿಡಿತೈತೆ ಅಷ್ಟೇ ಚಾಚ್ಬೇಕು, ಜಾಸ್ತಿ ಚಾಚಿದ್ರಂದ್ರೆ ಇಷ್ಟ ಇದು ನನಗೆ ಅನುಕೂಲ ಆಗುತ್ತೆ ಸರ್. ಎಲ್ಲರೂ ಅಂತಾರೆ ನಮ್ಮ ಫ್ರೆಂಡ್ಸ್, ಮನೆ ಸಣ್ಣದಂದ್ರು ಮನಸ್ಸು ದೊಡ್ಡದಿದೆಯಲ್ಲ ಅಂತಂತ ಎಲ್ಲ ಹೇಳ್ತಾರೆ ಸರ್.
ಈಗ ಏನು ಟೈಮಿಂಗ್ ನಿಮ್ಮದು ಅಲ್ಲಿ?
ಬೆಳಗ್ಗೆ ಒಂಬತ್ತರಿಂದ ನಂದು ಆರೂವರೆಗೆ ಮನೆಗೆ ಬರ್ತೇನೆ ಸರ್. ಇವಾಗ ಐದುವರೆಗೆ ಕ್ಲೋಸ್ ಮಾಡ್ತಾನೆ ರೀ ನಂದು, ಅಲ್ಲಿ ಮುಗೀತ್ರಿ.
ಹ್ಞೂ, ಒಂಬತ್ತುವರೆಗೆ ಹೋಗ್ತಿರಲ್ಲ, ಟಿಫನ್ ಎಲ್ಲ ಮಾಡ್ಕೊಂಡು ಹೋಗ್ತೀರಿ?
ಎಲ್ಲ ಟಿಫಿನ್ ರೊಟ್ಟಿ ಗಿಟ್ಟಿ ಎಲ್ಲ ಅನ್ನ ಸಾರು ಎಲ್ಲ ಕಮ್ಮಿ ಮಾಡ್ಕೊಂಡು ಹೋಗ್ಕನ್ರಿ ಸರ್. ಬೆಳಗ್ಗೆ ಫೈವ್ ತರ್ಟಿಗೆ ಹೇಳ್ತೇನೆ, ಎದ್ದೆಲ್ಲ ಮಾಡ್ಕೊಂಡು ಕಟ್ಕೊಂಡು ಹೋಗ್ತೇನೆ ಸರ್. ಹಾಂ ಸರ್.
ರಾತ್ರಿ ಬಂದು ಮತ್ತೆ ಅಡುಗೆ ಮಾಡ್ತೀರಾ?
ಹಾಂ ಸರ್, ಎಲ್ಲ ಬಿಸಿ ಬಿಸಿಯಾಗ ಮಾಡ್ಕೊಂಡು ಉಣ್ಣೋದು ಸರ್.
ಲಾರಿ ಓಡಿಸಿ ಸುಸ್ತಾಗಿದ್ದೀನಿ ಅಂತ ಸೊ ಸುಮ್ಮನೆ ಇರಂಗಿಲ್ಲ.
ಇಲ್ಲ, ಹಂಗೇನಿಲ್ಲ ಸರ್. ನಮ್ಮ ಹೊಟ್ಟೆ ಒಳಗೆ ಮತ್ತೆ ಯಾರು ಮಾಡಿಕೊಡ್ತಾರೆ ಸರ್? ನಾವೇ ಮಾಡಬೇಕು. ಇವತ್ತಿನ ಟೈಮ್ನಾಗ ನಾವೇ ತಿನ್ನಬೇಕು. ನನಗೆ ಅಮ್ಮ ಎದ್ದಿದ್ರೆ ಇನ್ನೂ ಖುಷಿ ಆಗ್ತದೆ ಸರ್. ಮಮ್ಮಿ ಹತ್ರ ಇಲ್ಲ ಸರ್. ಅವ್ರು ನೋಡಿದ ಇವತ್ತಿನ ಟೈಮ್ನಾಗ ನನಗೆ ಭಾಳ ಕು ಅಳು ಬರ್ತದೆ ಸರ್. ನನಗೆ ಕಷ್ಟ ಅನ್ನೋದು ಏನು ಗೊತ್ತಿದ್ದಿಲ್ಲ ಸರ್. ಮಮ್ಮಿ ಕಳ್ಕೊಂಡಿ ಮ್ಯಾಲೆ ಭಾಳ ನನಗೆ ಇದಾಗ್ಬಿಟ್ಟೆ ಸರ್. ಅಪ್ಪ ನೋಡಿದ್ರೆ ಕಾಲು ಆಕ್ಸಿಡೆಂಟ್ ಆಗಿ ಕಾಲು ಕಟ್ ಆಗಿಬಿಟ್ಟು ಕೂಡ್ಲೆ ನನ್ನ ಹಿಂದೆ ಮುಂದೆ ಯಾರು ನೋಡಲಿಲ್ಲ ಸರ್. ಆದರೂ ನನ್ನ ಇವತ್ತಿನ ಟೈಮ್ we are L company ಒಳಗೆ ನನಗೆ ಪ್ರೋತ್ಸಾಹ ಕೊಟ್ಟು ನನ್ನ ಕೆಲಸ ಕೊಟ್ರಲ್ಲ ಸರ್, ನನಗೆ ಅದೇ ಖುಷಿ ಆಯ್ತು ಸರ್.
ಅಮ್ಮ ಯಾವಾಗ ತೀರ್ಕೊಂಡ್ರು?
ನೈಂಟಿ ನೈನಾಗ ತೀರ್ಕೊಂಡ್ರೆ ಇಪ್ಪತ್ತೈದು ವರ್ಷ ಆಯ್ತು ಸರ್.
ಓ, ನೈಂಟಿ ನೈನಲ್ಲಿ.
ನನಗೆ ಹಾಂ ಸರ್, ನನಗೆ ತಿಳುವಳಿಕೆ ಇದ್ದಿಲ್ಲ ಸರ್ ನನಗೆ.
ಓಕೆ, ನೀವು ಸಣ್ಣ ಹುಡುಗಿ ಅದು.
ಹಾಂ ಸರ್, ನಾನು ಇನ್ನೊಬ್ಬರ ಮನೆಯೊಳಗೆ ಸ್ಟೂಡೆಂಟು ಕಲಿತು ಅವ್ರ ಮನೆಯೊಳಗೆ ಕೆಲಸ ಮಾಡ್ಕೊಂಡು ಎಲ್ಲ ನಾನು ಇದು ಮಾಡ್ಕೊಂಡು ಹುಬ್ಬಳ್ಳಿಯಲ್ಲಿ ಇದು ಮಾಡಿದೆ ಸರ್. ಅವರ ಎಜುಕೇಷನ್ ಕಲಿಸ್ತಾರೆ ಸರ್ ನಾವು ಇವತ್ತಿನ ಟೈಮ್ನಾಗ. ಅವ್ರು ಕಲಿಸ್ಲಿಲ್ಲ ಅಂದ್ರೆ ನಾ ಈ ಮಟ್ಟಕ್ಕೆ ನಾ ಬೆಳಿತಿದ್ದಿಲ್ಲ ಸರ್. ಹೇಳ್ಬೇಕಂದ್ರೆ ಸರ್, ನೋಡ್ಕೊಂಡ್ರೆ ಯಾರೇ ಇರ್ತಿದ್ದಿಲ್ಲ ಸರ್. ಇವತ್ತಿನ ಟೈಮ್ನಾಗ ನನಗೆ ಭಾಳ ಇದು ಮಾಡಿದ್ರು ಸರ್ ಇವತ್ತಿನ ಟೈಮ್ನಾಗ ನನಗೆ.
ತೊಂಬತ್ತೊಂಬತ್ತರಲ್ಲಿ ತೀರ್ಕೊಂಡ್ರ?
ಹಾಂ ಸರ್, ಕ್ಯಾನ್ಸರ್ ಆಗಿತ್ತು ಸರ್ ಮಮ್ಮಿಗೆ, ಹಿಂಗಾಗಿ ಇದು ಆಗ್ಬಿಡ್ತು ಸರ್.
ಏನಾಯಿತು ಅವ್ರಿಗೆ ಎಷ್ಟು?
ಎಲ್ಲ ಧೈರ್ಯ ತುಂಬಿದರೆ ಈ ಅಮ್ಮಾರಿ ನಮ್ಮ ಮನೆ ಓನರ್ನೇ ಇವತ್ತಿನ ಟೈಮ್ನಾಗ ನನಗೆ ಪ್ರೋತ್ಸಾಹ ಕೊಟ್ಟಿದ್ದ. ಈ ಮನೆ ಒಳಗೆ ಹೋಗು, ನಾನು ಬಾಡಿಗೆ ಇದ್ದದೆ ಅಳಬಾಡುವ, ನಿಂದು ಎಷ್ಟು ಆಕತಿ ಕಷ್ಟ ಇದ್ರು ನೀ ಇದು ಮಾಡು, ಸಾಧಿಸು, ಎಷ್ಟು ನಿಂದು ಇದೈತಿ ನೀನು ಛಲ ಇದ್ದದ್ದು ನಾವು ಇದು ಮಾಡ್ತೇವೆ ಅಂತಂದು ಅವರೇ ನನಗೆ ಧೈರ್ಯ ತುಂಬಿದಾರೆ ಇವತ್ತಿನ ಟೈಮ್ನಾಗ ಸರ್. ಮಮ್ಮಿ ಇದ್ದಿದ್ದಂದ್ರೆ ಇಂಥ ಪರಿಸ್ಥಿತಿನೇ ಇದ್ದಿದ್ದಿಲ್ಲ ಸರ್. ನಂದು ಕಷ್ಟ ಅನ್ನೋದು ನನಗೆ ಒಂದು ಗೊತ್ತಿದ್ದಿದ್ದಿಲ್ಲ ಸರ್. ಮನೆ ಒಂದ್ಸಲ ಬಿಟ್ಟ ಮೇಲೆ ನನಗೆಲ್ಲ ಕಷ್ಟ ಹೆಂಗಂತಂದು ಇವತ್ತಿನ ಟೈಮ್ನಾಗ ಇವತ್ತು ಹುಟ್ಟಿ ಬೆಳೆಸಿ ಬೆಳೆದು ಬಂದಾನೆ ಅಂತಂದು ಇವತ್ತು ಏನಾದರೂ ಸಾಧಿಸ್ಬೇಕಲ್ಲ ಸರ್ ಅಂತ ನಾ ಬಂದೇನೆ ಸರ್ ಇವತ್ತಿನ ಟೈಮ್ನಾಗ.
ಅಮ್ಮ ಇರೋವರೆಗೂ ನೀವು ಆರಾಮಿದ್ರಿ?
ಅವಾಗ ಸಣ್ಣವ್ರು ಇದ್ದಿರಿ, ಅಷ್ಟು ತಿಳುವಳಿಕೆ ಇದ್ದಿದ್ದಿಲ್ಲ ಸರ್ ನಮಗೆ.
ಮೂಲ ಯಾವೂರು ತಮ್ಮದು?
ನಮ್ಮೂರು ಹಾವೇರಿ ಅಂತ ಕಾಟೇನಹಳ್ಳಿ ಸರ್.
ಯಾವೂರು?
ಕಾಟೇನಹಳ್ಳಿ, ಹಾವೇರಿ ಅಂತೇಳಿ ಕಾಟೇನಹಳ್ಳಿ.
ಕಾಟೇನಹಳ್ಳಿ.
ಹಾಂ ಸರ್,
ಓಕೆ, ಹಾವೇರಿ ಜಿಲ್ಲೆ.
ಹಾವೇರಿ ಜಿಲ್ಲೆ. ತಂದೆ ಏನಿಲ್ಲ ರೀ, ಹೊಲ ಮನೆ ಇತ್ತು ಸರ್ ಅವ್ರದ್ದು. ಅಲ್ಲಿ ನಮ್ಮ ಅಣ್ಣ ಹೊಡೆದು ಬಡಿದು ಎಲ್ಲ ಮಾಡ್ತಿದ್ರು. ಇವತ್ತಿನ ಟೈಮ್ನಾಗ ಬೇಡಪ್ಪ ನಾ ಅಲ್ಲಿ ಇರೋದು ಬೇಡ ಅಂತ ನಾ ಇಲ್ಲಿ ಬಂದು ಇಟ್ಕೊಂಡಿದ್ರೆ ಸರ್. ಮೂವತ್ತು ವರ್ಷ ಗಂಟ್ಲಿನ ನಮ್ಮ ನಮ್ಮ ಮಮ್ಮಿ ಯಾವತ್ತು ತೀರ್ಕೊಂಡ್ರೆ ನಾ ಇಲ್ಲಿ ಬಂದು ಇಟ್ಕೊಂಡಿದ್ರೆ ಅವ್ರನ್ನ ಇಟ್ಕೊಂಡು ಅವ್ರನ್ನೆಲ್ಲ ಜೋಪಾನ ಮಾಡಿ ಎಲ್ಲ ಅವ್ರಿಗೆ ಏನೇನು ಬೇಕು ಖರ್ಚು ಗಿರ್ಚು ಎಲ್ಲ ನಾನು ನೋಡ್ಕೊತ ಬಂದೆ ಸರ್.
ಏನು ಮಾಡ್ತಿದ್ದೀರಿ ಈಗ? ನಿಮ್ಮ ತಾಯಿ ತೀರ್ಕೊಂಡು ನಿಮ್ಗೆ ಎಷ್ಟು ಏಜು?
ಅವಾಗ ನನಗೆ ಒಂದು ಹದಿನೈದು ಹದಿನಾ ಹನ್ನೆರಡು ಹದಿನಾಲ್ಕು ವರ್ಷದಿದ್ರಿ.
ಹದಿನಾಲ್ಕು ವರ್ಷ
ಹಾಂ ಸರ್. ಸಿಕ್ಸ್ತ್ ಸೆವೆಂತ್ ಇದ್ರಿ, ಸೆವೆಂತ್ ಇದ್ರಿ ಸರ್.
ನಿಮ್ಮ ತಾಯಿ ತೀರ್ಕೊಂಡಾಗ
ಹಾಂ ಸರ್. ಅವಾಗ ಎಷ್ಟು ಇನ್ನೂ ತಿಳುವಳಿಕೆ ಇದ್ದಿದ್ದಿಲ್ಲ ಸರ್ ನನಗೆ.
ಆವಾಗ ಹುಬ್ಳಿಗೆ ಶಿಫ್ಟ್ ಆದ್ರಾ?
ಹಾಂ ಸರ್.
ತಾಯಿ ತೀರ್ಕೊಂಡ ತಕ್ಷಣ?
ತೀರ್ಕೊಂಡ ಮೇಲೆ ನಮ್ದು ಅಂಜಲಿ ಪಾಟೀಲ್ ಅಂತ ಅದಾರಿ, ಡಾಕ್ಟ್ರು ಸಿ ಎಸ್ ಪಾಟೀಲ್ ಅಂತಂದು ಸಿಂಗಾಟಕೀಸ್ ಅವ್ರ ಮನೆಯಲ್ಲಿ ಎಜುಕೇ ಅವ್ರು ನಮ್ಮ ರಿಲೇಟಿವ್ ಆಗ್ಬೇಕ್ರಿ.
ಹ್ಞೂ ಹ್ಞೂ
ಅವ್ರ ಮನೆಯೊಳಗೆ ಕೆಲಸ ಮಾಡ್ಕೊಂಡ ಎಜುಕೇಷನ್ ಕಲಿಸ್ತಾರ ಅವ್ರ ರೀ ಇವತ್ತಿನ ಟೈಮ್ನಾಗ.
ಏನು ಓದಿದ್ರಿ?
ನಾವು ಸೆಕೆಂಡ್ ಪಿ ಯು ಸಿ.
ಓ, ಓಕೆ.
ಹಾಂ ಸರ್, ಅವರ ಕಲಿಸ್ತಾರೆ ಸರ್.
ಹ್ಞೂ
ಆಮೇಲೆ ಮತ್ತು ಅರವಿಂದ್ ಬೆಲ್ಲದ ಕಂಪ್ನಿ ಒಳಗೆ ಕೆಲಸ ಮಾಡಿದ್ರಿ ಸರ್ ನಾನು.
ಏನು ಕೆಲಸ?
ಅಲ್ಲಿ ಕ್ಲರ್ಕ್ ಇದ್ರಿ ಸರ್. ಕ್ಲರ್ಕ್ ಇದ್ದೆ. ಆಮೇಲೆ ಕ್ಲರ್ಕ್ನ್ಯಾಗ ಅದು ಟೇಬಲ್ ಒರೆಸೋದು, ಚಹಾ ಕೊಡೋದು, ಕಸ ಹೊಡೆಯೋದು, ಹಿಂಗೆ ಏನಾರು ಮಾಡ್ತಿದ್ದೆ ಸರ್. ಫೈಲಿಂಗ್, ಫೋನ್ ಅಟೆಂಡ್ ಮಾಡೋದು ಎಲ್ಲ ಮಾಡ್ತಿದ್ದೆ ಸರ್. ಅಲ್ಲಿ ನನ್ನ ಕೆಲಸ ನೋಡಿ ಅವ್ರಿಗೂ ಖುಷಿ ಆಯ್ತು. ಅರವಿಂದ್ ಬೆಲ್ಲದಾರ ಇವತ್ತಿನ ಟೈಮ್ನಾಗ ಅರವಿಂದ್ ಬೆಲ್ಲದಾರ ಆತು, ಅವ್ರ ಮೇಡಮ್ ಅವರು ಆತು, ಎಲ್ಲ ಖುಷಿ ಆತ್ರಿ ಸರ್. ಸ್ಟಾಫ್ ಮಂದಿ ಎಲ್ಲ ನಾ ಕೆಲಸ ಮಾಡೋ ಹಾರ್ ಹಾರ್ಡ್ ವರ್ಕರ್ ಅಂತಂದು ಎಲ್ಲ ನೆನೆಸ್ತಾರೆ ಸರ್. ಈಗಾದರೂ ನೆನೆಸ್ತಾರೆ ಸರ್ ಎಲ್ಲ ಸ್ಟಾಫ್ ಮಂದಿ. ಈ ನೀ ಇಲ್ಲಿ ಬಿಟ್ಟು ಹೋಗಿ ಮೇಲೆ ನಿನ್ ಚಲೋ ಆತು, ಖುಷಿ ಆತು, ಇನ್ನೂ ನಿನ್ಗೆ ಧೈರ್ಯ ಇರಲಿ, ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ಧೈರ್ಯ ಆಗಿ ಅಂತಂದೆಲ್ಲ ನನಗೆ ಧೈರ್ಯ ತುಂಬ್ತಾರೆ ಸರ್.
ಹ್ಞೂ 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 Second P U C ಓದಿದ್ರಲ್ಲ, ಆಫೀಸ್ ಡ್ಯೂಟಿ ಅದಕ್ಕೆಲ್ಲ ಹೋಗಲಿಲ್ಲ ನೀವು?
ಹಾಂ sir. ಹಾಂ ಸರ್. ಇಲ್ಲ ಸರ್, ಹೋಗಲಿಲ್ಲ.
ಯಾಕೆ?
ಯಾಕೆಂದ್ರೆ ನನಗೆ ಮಮ್ಮಿನೂ ಎಲ್ಲ ಆ ಥರ ಆದ್ರಲ್ರಿ. ನಮ್ಮ ಅಪ್ಪರನ್ನ ಹೊಡೆದು ಬಡಿದು ಮಾಡಿದ್ ಬಿಟ್ರು. ನೋಡ್ಕೊಳೋರು ಯಾರು ಇದ್ದಿದ್ದಿಲ್ಲ ನಮ್ಮ ಅಪ್ಪರನ್ನ. ನಾನು ಇವ್ರನ್ನ ಸಾಕಿ ಎಲ್ಲ ಇದು ಮಾಡ್ಕೊತ ಇಲ್ಲಿ ಬಂದ್ರಿ ಸರ್.
ಸೊ ನಿಮ್ಮ ತಂದೆಗೆ ಯಾರು ಹೊಡಿತಿದ್ರು ಬಡಿತಿದ್ರು?
ಅಣ್ಣ ರೀ.
ಸ್ವಂತ ಅಣ್ಣ?
ಹಾಂ, ಸರಿ ಇದ್ದಿದ್ದಿಲ್ಲ ಸರ್. ಮೂರು ಮಂದಿ ಅಕ್ಕಂದಿರು ನಾವು. ಅವ್ರದ್ದೆಲ್ಲ ಮ್ಯಾರೇಜ್ ಆಯ್ತು ಸರ್.
ನಿಮಗೆ ದೊಡ್ಡವರಾ?
ಹಾಂ ಸರ್, ನಾನು ನಡುದಕ್ರಿ.
ಹಾಂ ಹಾಂ ಹಾಂ.
ಹಾಂ ಸರ್.
ಚಿಕ್ಕವರು?
ಚಿಕ್ಕವ್ರು ಅವ್ರದ್ದು ಮ್ಯಾರೇಜ್ ಆಯ್ತು ಸರ್.
ಸೊ ನೀವು ಲೇಟಾಗಿ ಮದುವೆ ಆಗಿರೋದು ನೀವೇ?
ಹಾಂ ಸರ್. ಈಗ ನಮ್ಮ ಅಪ್ಪರದು ಕಾಲು ಆಕ್ಸಿಡೆಂಟ್ ಹಿಂಗಾಗಿ ಮಾನ್ಸಿಗೆ ಆದಂಗೆ ಆಯ್ತ್ರಿ. ಅವ್ರು ನೋಡ್ಕೊಳೋರು ಯಾರು ಇದ್ದಿದ್ದಿಲ್ಲ ಸರ್. ನಮ್ಮ ಮಮ್ಮಿ ತೀರ್ಕೊಂಡ್ಲೆ ಒಂಥರ ಮಾನ್ಸಿಗೆ ಆದಂಗೆ ಆಗ್ಬಿಟ್ರಿ ಸರ್.
ನಿಮ್ಮ ತಂದೆ?
ಹಾಂ ಸರ್. ಹಿಂಗಾಗಿ ನಾನು ಮತ್ತೆ ಅವ್ರನ್ನ ಧೈರ್ಯ ನಾನು ಇದು ಮಾಡಿ ನಾ ಅವ್ರನ್ನ ನೋಡ್ಕೊಂತ ಬಂದೇನೆ ಸರ್.
ಸೊ ನಿಮ್ಮ ತಂದೆ ನೀವು ಸಾಕಿದ್ದೀರಿ?
ಹಾಂ ಸರ್. ಎಲ್ಲ ಪ್ರತಿಯೊಂದು ನಾನು ನೋಡ್ಕೊಂತ ಬಂದೆ ಸರ್.
ಹದಿನೈದು ವರ್ಷದ ಮಗು.
ಹಾಂ ಸರ್, ಹದಿನೈದು ವರ್ಷ ಇದ್ದೆ ಸರ್.
ಓಕೆ.
ಹಾಂ ಸರ್. ಅಲ್ಲಿ ಸಿಕ್ಸ್ತ್ ಮಟ್ಟ ಓದಿದ್ರಿ, ಸೆವೆಂತ್ ಇಲ್ಲಿ ಬಂದ್ರಿ ನಾನು.
ಹ್ಞೂ
ಇಲ್ಲಿ ಬಂದು ನಾವು ಎಲ್ಲ ನಮ್ಮ ಆಂಟಿಯರ ಮನೆಗೆ ಬರ್ತಿದ್ರಿ. ನಾವು ದುಡ್ದದ್ದು ಅವ್ರ ಕಡೆ ಇಸ್ಕೊಂಡು ಏನಾರ ಹೊಲ ಗೊಬ್ಬರ ಬೀಜ ಎಲ್ಲ ಇದು ಕೊಡ್ತಿದ್ರಿ ನಮ್ಮ ಆಂಟಿಯರು, ಅದನ್ನು ಇದು ಮಾಡ್ತಿದ್ರಿ ಸರ್. ಈಗೆಲ್ಲ ಚಲೋ ಆಗೈತೆ ಸರ್ ನಮ್ಮ ಮನೆತನ ಅಲ್ಲೆಲ್ಲ.
ಹ್ಞೂ ಹ್ಞೂ ಆಮೇಲೆ ಡ್ರೈವಿಂಗ್ ಯಾಕೆ ಬಂದರೆ?
ಹಾಂ ಸರ್. ಡ್ರೈವಿಂಗ್ ಇದನ್ನ ಆರಿಸ್ಬೇಕಂತ ಏನು ಕಾರಣ ಏನಂದ್ರೆ ಸರ್, ಒಂದು ಏನೋ ಕಲಿಬೇಕಪ್ಪ ಅಂತಂದು ಎರಡು ಸಾವಿರದ ಒಂಬತ್ತರೊಳಗೆ ನಾ ಕಲಿಬೇಕಂತ ಭಾಳ ಆಸೆ ಇಟ್ಕೊಂಡಿದ್ದೆ ಸರ್.
ಯಾಕೆ?
ಯಾಕೆಂದ್ರೆ ಸರ್ ನನಗೆ ಅದೊಂದು ಏನೈತೆ ಸರ್, ನನಗೆ ಎಲ್ಲರೂ ನೌಕರಿ ಬಂದು ಎಲ್ಲರೂ ಆರಿಸಿದ್ರಿ ಸರ್. ನಾನು ನನಗೆ ಯಾವ್ದು ಸಿಗ್ಲಿಲ್ಲಪ್ಪ, ಇದನ್ನಾರ ಮಾಡಿದ್ರ ಆತಂತಂದು ನನಗೊಂದು ಇದ ಒಂದು ಸಿಕ್ತ ಸರ್. ನನಗೆ ಇದನ್ನ ಖುಷಿ ಆಯ್ತು.
ಈಗ ಡ್ರೈವಿಂಗ್ ಐದು ವರ್ಷದಿಂದ ಮಾಡ್ತಿದ್ದೀರಾ, ಅದಕ್ಕೆ ಮೊದಲು ಏನು ಮಾಡ್ತಿದ್ದೀರಿ?
ಹಾಂ ಸರ್. ಅದಕ್ಕಿಂತ ಮೊದಲು ನಮ್ಮದು ಅರವಿಂದ್ ಬೆಲ್ಲದರ ಕಂಪ್ನಿ ಮಾಡ್ತಿದ್ದೆ ಅಂದಲ್ರಿ, ಅಲ್ಲಿ ಮುಗಿಸ್ಕೊಂಡು ಇಲ್ಲೇ ಬಾಡಿಗೆ ಇದ್ರಿ ಸರ್. ನಾನು ಆ ಬಾಡಿಗೆ ಕಲ್ಲು ಆಮೇಲೆ ಲೈಸೆನ್ಸ್ ಮಾಡ್ಕೊಂಡ್ರಿ ಡಿ ಎಲ್ ಲೈಸೆನ್ಸ್ ಮಾಡ್ಕೊಂಡು we are ಎಲ್ಗೆ ಹೋದ್ರಿ ಸರ್ ಲಾಸ್ಟಿಗೆ.
ಹಾಂ ಹಾಂ ಹ್ಞೂ ಡ್ರೈವಿಂಗ್ ಮಾಡಬೇಕು ಅಂತ ಅನ್ಸಿದ್ದು ಯಾಕೆ?
ಯಾಕೆಂದ್ರೆ ಸರ್ ನನಗೊಂದು ಖುಷಿ ಆತ್ರಿ ಸರ್, ಯಾರು ಒಬ್ರು ಟೂ ವೀಲರು ಆಯ್ತು, ಇವರು ಟೂ ವೀಲರ್ ಓಡಿಸ್ತಾರ, ನಾನು ಒಂದು ಏನಾರು ಮಾಡ್ಬೇಕು, ಒಂದು ಕ ಕಲಿಬೇಕಲ್ಪ ಒಂದು ಹುಮ್ಮಸ್ಕ ಐತ್ರಿ ಸರ್ ನಂದು.
ಹ್ಞೂ
ಹುಮ್ಮಸ್ಕ ಅಂದ್ರೆ ಭಾಳ ಹುಮ್ಮಸ್ಕ ಐತ್ರಿ ಸರ್ ನಾ ಕಲಿಬೇಕಂತಂದು.
ಹ್ಞೂ
ಅದನ್ನ ನಾನು ಒಟ್ಟು ನಂದು ಗೌರ್ಮೆಂಟ್ ಏನಾರು ಮಾಡ್ಬೇಕಂತಂದು ಯಾವ್ದು ಮ್ಯಾಲೆ ಮಾಡಾಕತ್ರಿ ಸರ್ ನಾನು ಅದ್ರ ಮೇಲೆ.
ಹ್ಞೂ ಹ್ಞೂ
ಹಾಂ ಸರ್. ಈ ನಿನಗೆ ಈಕಿಗೆ ಏನು ಬರ್ತೈತಿ ಅಂತ ಒಬ್ಬೊಬ್ರು ನನಗೆ ಫ್ರೆಂಡ್ಸ್ ಎಲ್ಲರೂ ಅಂತಿದ್ರು ಸರ್ ನನಗೆ, ಈಕೆ ಏನು ಹೊಡಿತಾಳೆ, ಈಕೆ ಮಾಡ್ತಾಳೆ ಅಂತ.
ಹ್ಞೂ
ಆ ಛಲ ನಾನು ಎತ್ತಿಂತ ಸಾಧಿಸೀನಿ ಸರ್, ಸಾಧನೆ ಮಾಡೀನಿ ಸರ್.
ಹ್ಞೂ
ಈಗಾದರೂ ಅವರು ನನ್ನ ಮುಂದೆ ಬ ಮಾತಾಡ್ಲಿಲ್ಲಂಗೆ ಹೋಗ್ತಾರೆ ಸರ್.
ಹ್ಞೂ
ಹಾಂ ಸರ್. ನಾನು ಕಾರ್ ಕುಲ್ಕಂದ್ರಿ ಫಸ್ಟು, ಕಾರ್ ಕುಲ್ಕೊಂಡು ಆಮೇಲೆ ಡಿ ಎಲ್ ಲೈಸೆನ್ಸ್ ಮಾಡ್ಕೊಂಡು ಸಿಪ್ಪತ್ತು ರೂಪಾಯಿ ಧಾರವಾಡ, ಆಮೇಲೆ ಅವ್ನು ಮುಗಿಸ್ಕೊಂಡ್ರಿ we are L ಕಂಪ್ನಿಗೆ ಹೋದ್ರಿ ಸರ್ ನಾನು ಲಾಸ್ಟಿಗೆ. ಲಾ ಅಲ್ಲಿ ತೆಗೆದು ಹಚ್ಚೋದು ತೆಗೆದು ಹಚ್ಚೋದು ಮಾಡಿ ಕಲಿಸಿದ್ರಿ ಸರ್. ನಮ್ಮ ತಾಯಿ ಸತ್ತ ಮೇಲೆ ನಾನು ಅರವಿಂದ್ ಬೆಲ್ಲದರ ಕಂಪ್ನಿಗೆ ಹೋದ್ರಿ. ಅಲ್ಲೆಲ್ಲ ಕೆಲಸ ಮಾಡ್ಕೊಂತ ನಂದು ಡಿ ಎಲ್ ಲೈಸೆನ್ಸ್ ಮಾಡ್ಕೊಂಡು ಸಿಪ್ಪತ್ತು ರೂಪಾಯಿ ಧಾರವಾಡ ಕಡೆ ಹೋಗಿ ನನ್ನ ಸರ್ ನನ್ನ ಪರಿಸ್ಥಿತಿ ಹಿಂಗೈತ್ರಿ ಸರ್.
ಯಾರು ಶಿವಪುತ್ರ ಧಾರವಾಡ ಅಂದರೆ?
ಅವರು K S R T C ಒಳಗೆ ಟ್ರೈನಿಂಗ್ ಕೊಟ್ರಿ ಸರ್ ನಮ್ಗಲ್ಲಿ, ಟ್ರೈನಿಂಗ್ ಕಲಿಸಿದ್ರು ಅವರು.
ಹಾಂ,
ಶಿವಪುತ್ರಪ್ಪ
ಹೆಂಗೆ ಸಿಗ್ತಲ್ಲ ಅವರು ಶಿವಪುತ್ರ ಅವ್ರ ಕಾಂಟ್ಯಾಕ್ಟ್ ಹೆಂಗೆ ಸಿಗ್ತವ್ರದ್ದು?
ಸಾಗರ್ ಡ್ರೈವಿಂಗ್ ಕ್ಲಾಸ್ ಹಚ್ಚಿದ್ದಲ್ರಿ, ಅವರು ಕಲಿಸ್ತಾರೆ ಒಬ್ರು ಸರ್. ನಾನು ನಮ್ಮದು ನಾ ಡಿ ಎಲ್ ಲೈಸೆನ್ಸ್ ಮಾಡ್ಕೋಬೇಕು, ನಾನು ಒಂದು K S R T C ಒಳಗೆ ಆಗ್ಬೇಕ್ರಿ ಸರ್, ಮತ್ತೆ ಹೆಂಗ್ರಿ ಅಂತ ಕೇಳಿದ್ರಿ ಸರ್.
ಹ್ಞೂ
ಅವ್ರು ಏನಂದ್ರೆ, ಇಲ್ಲ ಮೊನ್ನೆ ಏನು ಟೆನ್ಷನ್ ತೊಗೊಳೋ ಕೂಡ ನಮ್ಮ K S R T C ಒಳಗೆ ಒಬ್ರು ಕಲಿಸ್ತಾರ, ಅವ್ರ ಬಂದು ನೀ ಪರಿಚಯ ಆಗಿ ನೀ ಕೇಳ್ಕೊ ಅಂತಂದ್ರು.
ಹ್ಞೂ ಹ್ಞೂ
ಕೇಳ್ಕೊಂಡ ಮೇಲೆ ಆಯ್ತು ರೀ ಸರ್ ಅಂತಂದು ಹೋದ್ರಿ ಸರ್. ನಾನು ಹೋದ ಕೂಡಲೇ ಸರ್ ನನ್ನ ಪರಿಸ್ಥಿತಿ ಹಿಂಗೈತಿ, ಮತ್ತು ಹೆಂಗೆ ಮಾಡಿಕೊಡ್ತೀರಿ ನೋಡಿರಿ ಸರ್ ಅಂತ ನಾ ಅಂದೆ. ನೀನು ಎಲ್ಲ ಡಾಕ್ಯುಮೆಂಟೇಶನ್ ತೊಗೊಂಬರ್ಬಾ, ಲ ಎಲ್ಲ ನಿಂದು ಆಧಾರ್ ಕಾರ್ಡು, ಡ ಎಲ್ ಸಿ, ಮರ್ಕಾಸ್ ಕಾರ್ಡು, ಆಧಾರ್ ಕಾರ್ಡ್ ಎಲ್ಲ ತೊಗೊಂಬಾ, ತೊಗೊಂಬಂದು ನನಗೆ ಕೊಡು ಅಂತ. ಅಂಥ ಟೈಮ್ನಾಗ ನನಗೆ ರೊಕ್ಕನೇ ಇದ್ದಿದ್ದಿಲ್ಲ ಸರ್. ಮೂರುವರೆ ಸಾವಿರ ರೂಪಾಯಿ ಆರ್ ಟಿ ಒ ಚಾರ್ಜ್ ತುಂಬಾಕ ಸರ್.
ಮೂರುವರೆ ಸಾವಿರ ಎಷ್ಟು ವರ್ಷದಿಂದ?
ಹಾಂ ಸರ್. ಈಗ ಒಂದು ಎರಡು ಸಾವಿರದ ಹತ್ತು ಹತ್ತೊಂಬತ್ತರೊಳಗೆ ಇದ್ದಿದ್ದಿಲ್ಲ ಸರ್ ನನ್ಗೆ ಅಂಥ ಟೈಮ್ನಾಗ ಒಂದು ರೂಪಾಯಿ ಇದ್ದಿದ್ದಿಲ್ಲ ಸರ್.
ಹ್ಞೂ
ಸರ್ ಹಿಂಗೆ ಐತ್ರಿ ಸರ್ ಅಂತಂದು, ನೀ ಡಾಕ್ಯುಮೆಂಟೇಶನ್ ತೊಗೊಂಬರ್ಬ, ನಾ ಎಲ್ಲ ಇದು ಮಾಡ್ತೀನಿ ಅಂದ್ರು. ಆಮೇಲೆ ಅವರೇ ಅಮೌಂಟ್ ಕಟ್ಟಿ ನನಗೆ ಲೈಸೆನ್ಸ್ ಅವರೇ ಮಾಡಿ ಕೊಟ್ರಿ ನನಗೆ.
ಯಾರು?
ಶಿವಪುತ್ರಪ್ಪ ಧಾರವಾಡ ಸರ್.
ಶಿವಪುತ್ರಪ್ಪ ಶಿವಪುತ್ರಪ್ಪ ಧಾರವಾಡ
ಧಾರವಾಡ ಧಾರವಾಡ ಸರ್. ಅವರು ಟ್ರೈನಿಂಗ್ ಕೊಟ್ರಿ ಸರ್ ನಮ್ಗೆ, ಇಪ್ಪತ್ತಿಂದ ಇಪ್ಪತ್ತೊಂದು ದಿನ ಟ್ರೈನಿಂಗ್ ಕೊಟ್ರಿ ಸರ್.
ಎಷ್ಟು ತಿಂಗಳು? ಇಪ್ಪತ್ತೊಂದನೇ ಟ್ರೈನಿಂಗಾ?
ಹಾಂ ಸರ್.
ಎಲ್ಲಿ?
ಇಲ್ಲೇ ಹುಬ್ಳಿಯಲ್ಲಿ ಗಾಮನಗಟ್ಟಿ ಕಡೆ ಗಮನಗಟ್ಟಿ ಒಳಗೆ ಒಂದು ದೊಡ್ಡ ಗ್ರೌಂಡ್ ಇತ್ತು, ಅಲ್ಲಿ ಕಲ್ಲ ಕಲಿಸಿದ್ರಿ ಸರ್.
ಹ್ಞೂ. ಗೌರ್ಮೆಂಟ್ ಅದು?
Government sir.
ಹಾಂ.
ಅಲ್ಲಿ ಒಂದು ಟ್ರೈನಿಂಗ್ ಸೆಂಟ್ರಿಂಗ್ ಅಂತಂದು ಒಂದು ಸ್ಕೀಮ್ ಇತ್ತು ರೀ ಮೊದ್ಲು ನಮ್ಗೆ.
ಹ್ಞೂ
ಅಲ್ಲಿ ಕಲಿಸಿದ್ರಿ. ಕಲಿಸಿ ಮೇಲೆ ಮತ್ತು ನಾ ಇದು ಮಾಡಿದ್ರಿ ಸರ್. ನಾನು ಕಲ್ಕೊಂಡು ಆಮೇಲೆ ಆಯಿತು ನಿಂದು ಆಗೈತಿವ, ನಿಂದು ಎಲ್ಲೆಲ್ಲರ ಆಗೈತಿ, ನೀ ಟ್ರಯಲ್ ಕೊಡ್ಬೇಕಂದ್ರಿ.
ಹ್ಞೂ ಹ್ಞೂ.
ನಾ ಆರ್ ಟಿ ಒ ಆಫೀಸ್ಗೆ ಹೋಗಿ ನಾನು ಟ್ರಯಲ್ ಕೊಟ್ರಿ ಸರ್.
ಯಾವ ಗಾಡಿ?
ಅದೇ ರೀ, ಇವ್ರು ಬಸ್ಸಿಂದ ಟ್ರಕ್ ಕೊಟ್ಟು ಬಸ್ ಐತಲ್ರಿ, ಬಸ್ಸ ನನಗೆ ಕೊಟ್ರಿ sir first K S R T C bus ಕೊಟ್ರಿ.
K S R T C bus.
ಕಲ್ಕೊಂಡ್ರಿ ಸರ್. ಕಲ್ಕೊಂಡ ಮೇಲೆ ನಂದು ಹದಿನೈದು ದಿನ ಬಿಟ್ಟು ಲೈಸೆನ್ಸ್ ಬರ್ತೈತಿವ ಅಂದ್ರಿ.
ಹ್ಞೂ.
ತೊಗೊಂಡ್ರಿ ಸರ್. ತೊಗೊಂಡು ಆಮೇಲೆ we are L.
ಅದು ಟೆಸ್ಟ್ ಪಾಸು?
ಹಾಂ ಸರ್, ಇಪ್ಪತ್ತೊಂದು ದಿನದಾಗ ಅಷ್ಟೇ ಕಲಿಸಿದ್ರಿ ಸರ್ ನನಗೆ ಅಲ್ಲಿ.
ವಾವ್. ಹಾಂ ಹಾಂ
ಅಲ್ಲಿ K S R T C ಒಳಗೆ ಟ್ರೈನಿಂಗ್ ಕೊಟ್ಟು ನನ್ನ ಲೈಸೆನ್ಸ್ ಅಷ್ಟೇ ಮಾಡಿದ್ರಿ ಸರ್.
ಹಾಂ.
ಮತ್ತು ನನಗೆ ಒಂದು ಯಾರು ಅಣ್ಣ ತಮ್ಮ ಹಿಂಗೆ ಇದ್ರಿ ಸರ್, ಈಗ ಪರಿಚಯದಾರ, ಅಣ್ಣ ನಾನು ಗಾಡಿ ಕಲಿಬೇಕಣ್ಣ ಒಂದು ಸ್ವಲ್ಪ ಅಂತ. ಬೆಳಗ್ಗೆ ಹಿಂಗೆ ಹೋಗಿದ್ರಿ, ಹಿಂಗೆ ಸಾಯಂಕಾಲ ಬರ್ತಿದ್ರಿ ಸರ್. ನಾನು ಹೋಗಿ ಅವ್ರು ಕಲಿಸ್ತಿದ್ರಿ ಸರ್, ಹೆಂಗೆ ಹೊಡಿಬೇಕು ಹೆಂಗಿಲ್ಲ ಎಲ್ಲ ಕಲಿ.
ಹ್ಞೂ. ಏನು ಲಾರಿನ?
ಹಾಂ ಸರ್, ನಮ್ಮ ಅಣ್ಣ ಅಂದ್ರಿ, ಪರಿಚಯದಿಂದ ಅಣ್ಣ ಆಗ್ಬೇಕ್ರಿ.
ಯಾರು ಲಾರಿ? ಹ್ಞೂ. ಹಾಂ, ಎಲ್ಲಿ?
ಅವರು ಕಲಿಸಿ, ಅವ್ರದ್ದು ಇಲ್ಲೇ ಹುಬ್ಳ್ಯಾಗ ಎ ಪಿ ಎಮ್ ಸಿ ಕಡೆ ಐತ್ರಿ ಮನೆ.
ಅದು ಎ ಪಿ ಎಸ್ ಮಾರ್ಕೆಟಲ್ಲಿ.
ಹಾಂ ಹಾಂ, ಅವ್ರು ಕಲಿಸಿದ್ರಿ ಸರ್.
ಹಾಂ,
ಕಲಿಸಿ ಬಿಡ್ಲಿ ಆಮೇಲೆ ನಾ ಕಲ್ಕೊಂಡ್ರಿ ಸರ್. ಆಮೇಲೆ ಹೆಂಗೆ ಹೆಂಗೆ ಹೊಡಿಬೇಕು, ಹೆಂಗೆಲ್ಲ ಗೇರ್ ಹೆಂಗೆ ಹಾಕ್ಬೇಕು ಅಂತಂದು ಅವರು ಸೇಮ್ ರೀ ಕೆ ಎಸ್ ಆರ್ ಟಿ ಸಿಗೆ ಬಸ್ ಹೆಂಗೆ ಗೇರ್ ಇರ್ತೈತ್ರಿ, ಇದೇ ಥರನ ಇದು ಹಿಂಗೆ ಸೇಮ್ ಇರ್ತೈತ್ರಿ ಗೇರ್.
ಅದು ಲಾರಿದು.
ಹಾಂ ಸರ್.
ಹ್ಞೂ.
ಆಮೇಲೆ ನಾವು ಹೊಡೆದ್ರಿ ಸರ್.
ಓಕೆ.
ಹಾಂ ಸರ್.
ಏ K S R T C bus driving ಹೋಗ್ಲಿಲ್ವ ನೀವು?
ಇಲ್ಲ ಸರ್, ನನಗೆ ಕೊರೋನಾ ಬಂತಲ್ರಿ ಸರ್, ಸರ್ ಲಾಕ್ಡೌನ್ ಆಯಿತು ಎಲ್ಲ.
ಹ್ಞೂ
ನಾನು ಭಾಳ ಪ್ರಯತ್ನ ಮಾಡಿದ್ರಿ. ಆಮೇಲೆ ಸಾರಿಗೆ ಸಚಿವರಿಗೆ ಭೇಟಿ ಆದ್ರಿ ಸರ್ ನಾನು.
ಹ್ಞೂ.
ಸ ಅವ್ರಿಗೆ ಹೋಗಿ ಭೇಟಿ ಆದ್ಕೂಡ್ಲೆ ಅವ್ರು ಏನಂದ್ರು, ನೀ ಇಲ್ಲಮ್ಮ ಬ ಲಾಸ್ಟ್ ಮೂವತ್ತೆರಡು ಹಿಂಗೆ ಏಜ್ ಐತಿ ಬರಂಗಿಲ್ಲ ಅಂದ್ರು. ಅವಾಗ ನಾ ಬೇಜಾರು ಮಾಡ್ಕೊಂಡು ಕೈ ಬಿಟ್ಟು ಬಿಟ್ರಿ ಸರ್ ನಾನು.
ಓ, ಗೌರ್ಮೆಂಟ್ ಜಾಬ್ ಟ್ರೈ ಮಾಡಿದ್ದೀರಿ.
ಹಾಂ ಸರ್, ಡಿ ಎಲ್ ಲೈಸೆನ್ಸ್ ಮಾಡ್ಕೊಂಡು ಆಮೇಲೆ ಕೆ ಕಂಡಕ್ಟರ್ ಲೈಸೆನ್ಸ್ನು ಮಾಡಿ ಇಟ್ಕೊಂಡಿದ್ರಿ ಸರ್ ನಾನು.
ಹ್ಞೂ ಹ್ಞೂ
ಎರಡು ಮಾಡಿ ಇಟ್ಕೊಂಡಿದ್ದೆ. ಒಟ್ಟು ಏನಾರ ಒಂದು ಗೌರ್ಮೆಂಟ್ ಮಾಡ್ಕೋಬೇಕಂತ ಭಾಳ ಇಟ್ಕೊಂಡಿದ್ರಿ ಸರ್.
ಹ್ಞೂ.
ಆಗಲಿಲ್ಲ ಸರ್, ಅದು ಭಾಳ ಬೇಜಾರಾಯ್ತು. ಈಗ ಅದು ಗೌರ್ಮೆಂಟ್ಗಿಂತ ಹೆಚ್ಚು ಆತ್ರಿ ಸರ್. ನಾವು ಯಾರೆಲ್ಲ ಒಂದು ಬಂದು ಅಲ್ಲಿ ಚಲೋ ಸಿಕ್ಕತ್ತೆ.
We are L touch ಹೆಂಗೆ ಸಿಕ್ತು?
ನನಗೊಬ್ರು ರೂಪಾಲಿ ಅಂತಂದು ಒಬ್ಬಾಕಿ ಹುಡುಗಿ ಇದ್ರಿ ಅಲ್ಲಿ ಫಸ್ಟ್ ಇದ್ರಿ ಅವರು. ಅವರು ಡ್ರೈವರ್ ಅಲ್ಲಿ we are ಎಲ್ನಾಗ ಅವರು ಡ್ರೈವರ್ ಇದ್ರಿ ಫಸ್ಟ್ ಇದ್ರಿ ಸರ್.
ಎಲ್ಲಿ ಡ್ರೈವರ್ ಇದ್ರಾ? ಲೇಡಿ ಡ್ರೈವರ್ ಇದ್ದರು Rupali ಅಂತ?
We are L ರೂಪಾಲಿ ಅಂತ ಇದ್ರು ಅವರು. ನನಗೆ ಆಕಿ ದಾರ್ ನಿಪ್ಪಾಣಿ ಸೈಡ್ ರೀ ಸರ್.
ಯಾವ್ರನವ್ರು ಯಾವ್ರನವರು? ನಿಪ್ಪಾಣಿಯವರು.
ಹಾಂ ಸರ್.
ಹಾಂ
ಆಕಿ ಧಾರವಾಡಕ್ಕೆ ಬರ್ತಿದ್ರಿ, ಆಕಿ ಬಸ್ ತೊಗೊಂಡ್ರಿ ಸರ್.
ಹಾಂ.
ಅಕ್ಕ ನೀ ಹೆಂಗೆ ಕಲ್ಕೊಂಡೆಕ್ಕ ನೀವು, ನನಗೂ ಒಂದು ಸ್ವಲ್ಪ ಹೆಂಗಾರು ಮಾಡಿ ಹೇಳಿ ಇದು ಮಾಡ್ಸಕ್ಕ we are ಎಲ್ನಾಗ ಅಂತಂದ್ರಿ ಸರ್.
ಹ್ಞೂ
ಆಯಿತು ನಾ ಹೇಳ್ತೇನೆ ಅಂತಂದ್ರಿ.
ಹ್ಞೂ
ಹೀರೋ ಕಂಪ್ನಿ ಒಳಗೆ the Arvind ಬೆಲ್ಲದರ್ ಕಂಪ್ನಿಗೆ ಹೋಗಿದ್ದಲ್ರಿ ಸರ್ ಮೊದ್ಲು, ಅವಾಗಿಂದ ಅಲ್ಲಿ ಪರಿಚಯ ಅಲ್ರಿ. ಅಕ್ಕ ಹೆಂಗಾರು ಮಾಡಿ ನನಗೂ ಒಂದು ಸ್ವಲ್ಪ ಕಲಸಕ್ಕ. ಆಮೇಲೆ ನಿಂದು ಬಂದು ಭೇಟಿ ಆಗ್ಬೇಕತ್ ನೋಡಂದ್ರಿ.
ಹ್ಞೂ ಹ್ಞೂ
ಹೋಗಿ ಭೇಟಿ ಆದ್ರಿ ಸರ್ ನಾನಲ್ಲಿ. ಸರ್ ಭೇಟಿ ಆದೆ. ಯು ಟಿ ಎಸ್ನಾಗ ಒಬ್ರು ಸರ್ ಅದಾರ ರೀ, ಮಠದ ಸರ್ ಅಂತಂದು.
ಹ್ಞೂ.
ಸರ್ ಹಿಂಗೆ ಹಿಂಗೆ ಐತ್ರಿ, ಮತ್ತು ನಾನು ಕಲಿಬೇಕ್ರಿ ಸರ್, ಎಲ್ಲ ನೀವು ಪ್ರೋತ್ಸಾಹ ಕೊಡ್ಬೇಕು ನಂಗೆ ಅಂತಂದು ಎಲ್ಲ ಹೇಳಿದ್ರಿ. ಆಮೇಲೆ ಅಪಾಯಿಂಟ್ಮೆಂಟ್ ಟ್ರಯಲ್ ತೊಗೊಂಡ್ರಿ ಸರ್ ನನಗೆ. ಟ್ರಯಲ್ನಾಗ ಪಾಸ್ ಆತ್ರಿ ಸರ್. ಅಲ್ಲಿ ಟ್ರಕ್ ಟ್ರಯಲ್ ತೊಗೊಂಡ್ರಿ, ಪಾಸ್ ಆತ್ರಿ ಸರ್. ಪಾಸ್ ಆದ ಕೂಡಲೇ ಆಮೇಲೆ ಅಪಾಯಿಂಟ್ಮೆಂಟ್ ಆತು, ಐದು ಸಾವಿರ ರೂಪಾಯಿ ಇನ್ಶೂರೆನ್ಸ್ ತುಂಬೋದಿರ್ತೈತಿವ, ಐದು ಸಾವಿರ ರೂಪಾಯಿ ಕಟ್ಬೇಕು ಅಂದ್ರೆ ಆಯ್ತು ರೀ ಸರ್ ನಾ ಕಟ್ತೇನೆ ಅಂದ್ರಿ. ಜೀವನಕ್ಕೆ ಏನಾರು ಅಪಾಯ ಆತಂದ್ರೆ ನಮ್ಗೆ ಇನ್ಶೂರೆನ್ಸ್ ಕ್ಲಿಯರ್ ಆಕತ್ರಿ ಸರ್ ಮುಂದೆ, ಅದಕ್ಕೆ ನೀ ಐದು ಸಾವಿರ ರೂಪಾಯಿ ಕಟ್ಬೇಕು ಆಯ್ತು ಸರ್ ನಾ ಕಟ್ತೇನೆ. ಆಮೇಲೆ ಅಪಾಯಿಂಟ್ಮೆಂಟ್ ಆದ್ರಿ. ಮತ್ತು ನನಗೂ ಈ ಬರೀ ಟ್ರಕ್ ಇಪ್ಪತ್ತೊಂದು ದಿನದಾಗ ಅಷ್ಟಾಗ ನಾ ಕಲ್ತಿದ್ದೆ ಸರ್. ಕಲ್ತು ಕೂಡಲೇ ಆಮೇಲೆ ನನಗೂ ಅಷ್ಟು ಪಕ್ಕಾ ಅಷ್ಟು ಗೊತ್ತಾಕೋದಿಲ್ಲ ಅಲ್ರಿ ಸರ್. We are L ಹೋದ್ಮೇಲೆ ಎಲ್ಲ ಡ್ರೈವರ್ಗಳು ಹಿಂಗೆ ತೆಗಿಬೇಕು ಹಿಂಗೆ ಹಾಕಬೇಕು ಅಂತಂದು ಸೆಂಟ್ರಿಂಗ್ ಮಾಡ್ಸಕ್ಕೆ ಹಚ್ಚಿದ್ರಿ ಫಸ್ಟ್. ಒಂದು ಒಂದು ವಾರ ಕಲಿಸಿದ್ರಿ ಸರ್ ಡ್ರೈವರು. ನಾನು ಬಾಜು ಕುಂದಿರ್ತಿದ್ರಿ, ನಾ ಇಲ್ಲಿ ಹಿಂಗೆ ಹಿಂಗೆ ಕಲಿಸ್ ಹಿಂಗೆ ಹಿಂಗೆ ಗೇರ್ ಹಾಕ್ಬೇಕು, ಹಿಂಗೆ ಹಿಂಗೆ ಹೊಡಿಬೇಕು ಅಂತಂದ್ರಿ. ನಾನು ನಾಲ್ಕು ದಿನದಾಗ ಅಷ್ಟೇ ಕಲ್ಕೊಂಡ್ರಿ ಸರ್. ನಾ ಅಲ್ಲಿ ನಾಲ್ಕು ದಿನದಾಗ ನಾಲ್ಕು ದಿನದಾಗ ಕಲ್ಕೊಂಡ್ರಿ ಸರ್ ಅಲ್ಲಿ we are L.
ಕಲ್ತ್ಬಿಟ್ರಿ.
ನೀವು ಹೊಡಿತೀಯ ಅಂತಂದ್ರೆ ಆಯ್ತಣ್ಣ, ನೀವು ಇಷ್ಟೆಲ್ಲ ನನಗೆ ಹೇಳ್ಕೊಟ್ಟಲ್ಲ, ತುಂಬ ಖುಷಿ ಆಕತ್ತಣ್ಣ, ನೀನು ನಮ್ಮ ಮನ್ಯಾಗ ನಮ್ಮ ಅಣ್ಣ ಆಗ್ಬೇಕಾಯ್ತಣ್ಣ ನೀನು ಅಂತಂದು ಎಲ್ಲ. ಇಲ್ವಾ ಇದು ಸಮುದ್ರ ಇದ್ದಂಗೆ ನೀವು ಏನು ಬೇಕು ಯಾರು ಬೇಕಾದ್ದು ನೀವು ಕಲಿಬೋದು ಇಲ್ಲಿ, ಯಾರಿಗಿಲ್ಲ ಅನ್ನಂಗಿಲ್ಲ ಅಂತಂದು ಎಲ್ಲ ಹೇಳಿದ್ರಿ ಸರ್. ಅಣ್ಣಗಳು ಶ ಡ್ರೈವರ್ಗಳು ಎಲ್ಲ ಭಾಳ ಮಂದಿ ಸಾವಿರಾರು ಮಂದಿ ಇರ್ತಾರಲ್ರಿ, ಎಲ್ಲ ಪ್ರತಿಯೊಬ್ಬರು ಹೇಳ್ಕೊಡ್ತಾರೆ ಸರ್ ಅಲ್ಲಿ ಕಲಿಸಿದ್ರಿ. ಅಲ್ಲಿ ಆ ವಿದ್ಯೆ ಕಲ್ತಿ ಮ್ಯಾಲೆ ನಾ ಇಲ್ಲಿ ಈ ಮಟ್ಟಕ್ಕೆ ಬಂದೇನೆ ಸರ್.
ಎಷ್ಟು ವರ್ಷ ಆಯ್ತು ಸೇರಿಕೊಂಡು?
ಇವಾಗ ಐದು ವರ್ಷ ಆತ್ರಲ್ಲೇ ಬಂದು ಅಲ್ಲೇ ಅದೇನೆ ಸರ್ ಇನ್ನು.
ಅಲ್ಲೇ ಇದ್ದೀರಾ? ನಾನು ಹುಬ್ಳಿ ಮೈನ್ ಆಫೀಸಲ್ಲಿ, ಅದು ಮೈನ್ ಅವ್ರದ್ದು ಗ್ಯಾರೇಜ್ ಇದೆಯಲ್ಲ ಅದು ವರೂರು ವರೂರು ಅಲ್ಲಿದ್ದೀರಾ?
ಹಾಂ, ವರೂರು ವರೂರು ಐತಲ್ರಿ, ವರೂರು ಅಲ್ಲೇ ಅದೇನೆ ಸರ್ ಇವಾಗ. ಹಾಂ ಸರ್.
ಯಾವ ಲಾರಿ ಓಡಿಸಿದ್ದೀರಾ?
Six wheeler, ten wheeler, ಬಾರಾ ಚಕ್ಕ, ಚೋಲಾ ಚಕ್ಕ, ಆಮೇಲೆ ಟೇಲರ್ ಗಾಡಿ ಅಂತಾರಲ್ರಿ, ಅದನ್ನು ಮಾಡ್ತೀವಿ.
ದೊಡ್ಡ ದೊಡ್ಡವು.
ಹಾಂ ಸರ್.
ಅದು ಕ್ಲಚ್ ಎಲ್ಲ ಆರ್ಡರ್ ಇರ್ತವೆ ಅಂತ ಹೇಳ್ತಾರೆ.
ಏ ಇಲ್ಲ ಸರ್, ಹಂಗೆ ಒಂದು ಸ್ವಲ್ಪ ದಿವಸ ರೂಢಿ ಆಗಿ ತ್ರಾಸ ಆಕತ್ರಿ ಸರ್ ನಮ್ಗೆ. ಭಾಳ ಅಂದ್ರೆ ಭಾಳ ತ್ರಾಸ ಆಕತ್ರಿ ಸರ್. ಆಮೇಲೆ ನಮ್ಗೆ ಈಗ ರೂಢಿ ಆಗ್ಬಿಟ್ಟೈತಿ ಸರ್. ಈಗೇನು ನೋವು ಪಾವು ಏನಿಲ್ಲ ಸರ್. ಮೊಣ್ಕಾಲೆಲ್ಲ ಎಲ್ಲ ನೋವು ಬರ್ತಾವ್ರಿ ಸರ್, ನೋವು ಬರ್ತವೆ, ಕೈ ಕಾಲೆಲ್ಲ ನೋಸ್ತವೆ ಸರ್. ಹಾಗೇನಿಲ್ಲ ಸರ್. ನಾವು ಎಲ್ಲರೂ ಅಂತಾರೆ, ಎಲ್ಲ ನೀವು ಏನು ಊಟ ಮಾಡ್ತೀಯ ಅಂತ ಕೇಳ್ತಾರೆ. ಆಮೇಲೆ ಏನಿಲ್ಲಪ್ಪ, ನಾ ಮುದ್ದೆ ರೊಟ್ಟಿ ಅನ್ನ ಸಾರು ಇದನ್ನ ಬಿಟ್ಟು ನಾ ಏನು ತಿನ್ನಂಗಿಲ್ಲ ಅಂತ ಹೇಳ್ತೇನೆ ರೀ ಸರ್.
ಈಗ ಒಬ್ಬ ಗಂಡಸು ಲಾರಿ ಓಡಿಸೋಕ್ಕೂ ಹೆಂಗ್ಸ್ ಲಾರಿ ಓಡಿಸೋಕ್ಕೂ ಡಿಫ್ರೆನ್ಸ್ ಇದೆಯಾ?
ಹಾಂ ಹಾಂ ಏನಿಲ್ಲ ಸರ್.
ಫಿಸಿಕಲ್ ಕೆಪಾಸಿಟಿಲಿ ಏನು ಡಿಫ್ರೆನ್ಸ್ ಇದೆಯಾ?
ಯಾರು ಬೇಕಾದ್ರೂ ಇವತ್ತು ಇವತ್ತು ಸಾಧಿಸ್ಬೇಕಂದ್ರು ಏನಾದ್ರು ಮಾಡ್ಬೋದ್ರಿ ಜೀವನದಾಗ ಸರ್. ಅಲ್ಲಿ ಏನು ರೀ ಅದು ಅವರೇ ಇವರ ಕಲಿಬೇಕಂತ ಏನಿಲ್ಲ ರೀ ಸರ್. ಎಲ್ಲ ಪ್ರತಿಯೊಬ್ಬರು ಕಲಿಬೋದ್ರಿ. ಮೇನ್ ಇರೋದು ಧೈರ್ಯ ಸರ್. ಅಲ್ಲಿ ಮೇನ್ ಇರೋದು ಧೈರ್ಯ ರೀ.
ಹಾಂ, ಧೈರ್ಯ
ಧೈರ್ಯ ಇದ್ರೆ ಏನು ಬೇಕಾದ್ ಮಾಡ್ಬೋದು ಸರ್. ಮೇನ್ ಇರೋದು ಧೈರ್ಯ ರೀ. ಯಾಕಂದ್ರೆ ಎರಡು ಸೈಡ್ ಮಿರರ್ ನೋಡ್ಬೇಕ್ರಿ ಸರ್. ಒಂದೊಂದು ಬೈಕ್ ಹಂಗೆ ಅಡ್ಡ ಅಡ್ಡ ಬರ್ತವೆ, ಆಟೋ ಬರ್ತವ್ರಿ. ಅವ್ರೆಲ್ಲ ಅತ್ತಾಗಿತ್ತಾಗ ಎಲ್ಲ ಹಿಂದೆ ಕುಂತರ್ದು ಪ್ಯಾಸೆಂಜರ್ ಮಂದಿನೂ ಟ್ರಕ್ ಆತು ಬಸ್ ಆತ್ರಿ ಸರ್. ಈ ಪ್ಯಾಸೆಂಜರ್ ಎಲ್ಲ ಹಿಂದಿರ್ತಾರೆ. ಎಲ್ಲ ಜೀವ ಅವ್ರ ಕೈಯಾಗ ನಮ್ಮ ಕೈಯಾಗ ಇರ್ತೈತಲ್ಲ ಸರ್. ಅವ್ರು ಹೋಗಿ ಮುಟ್ಟಿಸ್ಬೇಕಂದ್ರೆ ನಮ್ಗೆ ಇದು ಮಾಡ್ತೈತಲ್ಲ ಸರ್. ಎಲ್ಲ ಮತ್ತು ಲೋಡ್ ಆಗಿದ್ದು ಹಿಂಗೆಲ್ಲ ನಾವು ಸೂಟಿ ಇದ್ದಾಗ ರೀ ಸಂಡೇಕೊಮ್ಮೆ ಈಗ ನಮ್ಮ ಅಣ್ಣ ಕುಟಾಗ ಹೋಗಿರ್ತೇನೆ ಸರ್. ನಾ ಎಲ್ಲರ ಹಿಂಗೆ ದಾವಣಗೆರೆ, ಇಲ್ಲಿ ಗದಗ ಹಿಂಗೆ ಹೋಗಿರ್ತೇನೆ ರೀ ಸರ್. ಹೋಗಿ ಬಂದಿರ್ತೇನೆ ಸರ್. ಬಾ ತಂಗಿ ಅಂತ ಕರ್ಕೊಂಡು ಹೋಗಿರ್ತಾರೆ ಸರ್. ಖುಷಿ ಆಕತ್ರಿ ಅವ್ರು ಕರ್ಕೊಂಡು ಹೋದ್ಕೂಡ್ಲೆ. ಹಿಂಗೆ ನನಗೂ ಈಗ ಯಾಕಂದ್ರೆ ಸರ್ ನಾವು ಒಬ್ಬರೇ ಇರ್ತಾನೆ ಅಲ್ರಿ, ಸಾವ್ಕಾರ ಬೈತಾರ, ಲೇಡೀಸ್ಗೆ ಹೊರಗಡೆ ಕೊಡಬೇಡ್ರಿ, ಇಲ್ಲೇ ಹಚ್ಚೋದು ತೆಗೆದು ಹಿಂಗೆ ಮಾಡಿಸ್ರಿ ಚಲೋ ಆಕತಿ, ಪಾಪ ಅವರು ಬಡತನದಾಗ ಇರ್ತಾರ ಅಂತಂದು ಅವರು ಅರ್ಥ ಮಾಡ್ಕೊಂಡ್ರೆ ಒಂದು ಫ್ಯಾಮ್ಲಿ ಅಂತ ನಾವು ತಿಳ್ಕೊಂಡ್ರೆ ಅವರು ಒಂದು ಫ್ಯಾಮ್ಲಿ ಅಂತ ತಿಳ್ಕೊಂಡಾರ ಸರ್. ನಮ್ಮ ಸ್ವಲ್ಪ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
So V R L owner meet ಮಾಡಿದ್ದೀರಾ ನೀವು? Vijay Sankeshwar meet ಮಾಡಿಲ್ಲ? ಹ್ಞೂ ಹ್ಞೂ
ಅವ್ರು ಎದುರಿಗೆ ಬರ್ತಾರೆ, ನಾವು ನಮಸ್ಕಾರ ಏನು ಮಾಡ, ಅವರೆಲ್ಲ ದೊಡ್ಡರಕ್ಕಾರಲ್ಲ ಸರ್.
ಹ್ಞೂ ಆ ಥರ.
ಹಾಂ ಸರ್, ಹಾಂ ಸರ್,
ಸೊ ಇಡೀ we are L ಇರೋರು ನೀವು ಒಬ್ಬರೇ?
ಹಾಂ ಸರ್.
ಸಾವಿರ ಎಷ್ಟು ಜನ ಡ್ರೈವರ್ ಟೋಟಲ್ ಇರೋದು?
ಈ ಹೆಚ್ಚು ಕಮ್ಮಿ ಭಾಳ ಸಾವಿರಾರು ಮಂದಿ ಅದಾರ ಸರ್.
ಎಷ್ಟು ಸಾವಿರ ಬ್ರದರ್?
ಹಾಂ,
ಎಷ್ಟು ಸಾವಿರ ಡ್ರೈವರ್ಸ್ ಇರೋದಪ್ಪ ನೀವು?
ಆರು ಸಾವಿರ.
We are L ಆರು ಸಾವಿರ ಡ್ರೈವರ್ಸ್ ಅವರೇ, ನೀವು ಒಬ್ಬರೇ ಲೇಡಿ.
ಹಾಂ ಸರ್, ಹಾಂ ಸರ್,
ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ಗಂಡಸರು, ಒನ್ ಆ್ಯಂಡ್ ಓನ್ಲಿ ಶೋಭಕ್ಕ.
ಹಾಂ ಸರ್, ಹಾಂ, thank you sir.
ಏ ಕಾ super, very nice, very nice. But ಕೈಕಾಲು ನೋವು ಬರಲ್ವಾ?
ಇಲ್ಲ ಸರ್,
ಹೆಂಗೆ ವರ್ಕ್ ಮಾಡ್ತೀರ ಲಾರಿ ಗೀರಿ ಎಲ್ಲ?
ಆಕೈತ್ರಿ ಸರ್. ಯಾರು ಹಂಗೆ ಒಂದೊಂದು ಹೇಳ್ಬೇಕಂದ್ರೆ ಟಾಟಾ ಗಾಡಿ ಇದ್ದು ರೀ ಸರ್ ಮೊದ್ಲು.
ಪರಗಿಸ್ಬೇಕು.
ಭಾಳ ಅಂದ್ರೆ ಟಾಟಾ ಗಾಡಿ ಜಿಟ್ಟಿಗಾಲ್ ಕೊಟ್ಟು ಹಿಂಗೆ ತಿರ್ಗಿಸ್ಬೇಕು ಸರ್, ಅಷ್ಟು ಹಾಡು ಸರ್.
ಹಾಂ,
ಜಿಟ್ಟಿಗಾಲ್ ಕೊಟ್ಟು ಹಿಂಗೆ ತಿರ್ಗಿಸ್ಬೇಕಂದ್ರೆ ನಮ್ಗೆ ಮೈಯಂದು ಮ ಇದು ಹಣ್ಣಿ ಎಲ್ಲ ಬೆವ್ರು ಬರ್ತೈತ್ರಿ ಸರ್. ನಮ್ಗೆ ಇವತ್ತಿನ ಟೈಮ್ನಾಗ ಡ್ರೈವರ್ ನೀ ಹಾಕ್ಬೇಕಂದ್ರೆ ಹಾಕಬೇಕದನ್ನಂತಂದು ಅಳಿಸಿ ಕೈ ಬಿಟ್ಟಾರ ಸೆಂಟ್ರಿಂಗ್ನಾಗ ಡ್ರೈವರ್ಗಳು ರೀ. ನನಗೆ ಹೇಳ್ಬೇಕಂದ್ರಿ ನೀ ಹಾಕಬೇಕು, ನೀ ನೀ ಹಾಕಿದೆ ಅಂದ್ರೆ ಪಕ್ಕ ನೀ ಡ್ರೈವರ್ ಅಂತಾರ್ರಿ ಸರ್. ನಾನು ಅಂದಿದ್ರಿ ಸರ್. ಈಗ ನಾಲ್ಕು ವರ್ಷದಿಂದ
ಈಗ
ಇವಾಗ ಯಾರಿಗೆ ನಾ ಕಡೆ ಹೇಳ್ಸ್ಕೊಂಡಂಗಿಲ್ಲ. ನಾನು ಇನ್ನೂ ಅಂತಾರೆ ಇವರು, ನೀನು ಇದ್ದೇ ಇನ್ನೊಬ್ರಿಗೆ ಹೇಳ್ಕೊಡ್ತಿ, ನಮ್ಗೆ ಲಾಸ್ಟಿಗೆ ಯಾರು ನೀನು ಅಂತ ನೀ ಲಾಸ್ಟಿಗೆ ನನಗಂತಿ ಅಂತಂತ ಅಂತಾರೆ ಸರ್. ಹಾಂ ಸರ್, ಹಾಂ ಸರ್.
ನಡೀತಿದೆ. ಗ್ರೇಟ್. ಈ ರೂಟ್ ಬಸ್ಸೆಲ್ಲ ಓಡ್ಸೋಕೆ ಹೋಗಿಲ್ಲ? We are L bus ಓಡತ್ತಲ್ಲ, ಹುಬ್ಳಿ ಬೆಂಗಳೂರು ಹಂಗೆಲ್ಲ ಓಡ್ಸೋಕೆ ಹೋಗಿಲ್ಲ?
ಇಲ್ಲ ಸರ್, ಕೊಡಂಗಿಲ್ಲ ಸರ್.
ಕೊಡಂಗಿಲ್ಲ.
ಈಗ ಲೇಡೀಸ್ ಒಬ್ಬಾಕೆ ಕನ್ನಲ್ರಿ ಸರ್, ಹಾಗೆಲ್ಲ ಕೊಡಂಗಿಲ್ಲ ಸರ್. ಇಲ್ಲೇ ಲೋಕಲ್ ಇದು ಮಾಡ್ತೇನೆ ಸರ್ ನಾನು.
ಹ್ಞೂ ಹ್ಞೂ ಎಷ್ಟು ಸಂಬಳ ನಿಮಗೆ?
ಹಾಂ ಸರ್. ಈಗ ನನಗೆ ಹದಿನೈದು ಬರ್ತೈತೆ ರೀ ಸರ್.
ಹ್ಞೂ,
ಭತ್ತ ಎಲ್ಲ ಸೇರಿ ಹದಿನೆಂಟು ಸಾವಿರ ಬರ್ತೈತೆ.
ಸೂಪರ್.
ಹಾಂ ಹ್ಞೂ ಹಾಂ ಸರ್, ಒಂಬತ್ತು ಎಂಟು ತಾಸು ಸರ್.
ಬೆಳಗ್ಗೆ ಏನು ಸಂಜೆ ನೈನ್ ಟು ಫೈವ್ ಇದೇ ಮಾಡ್ತೀರಾ ಫುಲ್ ಟೈಮು?
ಹಾಂ ಸರ್,
ಅಲ್ಲ, ಬಟ್ ನಿಮ್ಗೆ ಈಗ ವಯಸ್ಸಿದೆ ಮೂವತ್ತೈದು ವರ್ಷ, ಈಗ ಐವತ್ತು ಅರವತ್ತು ಆದರೆ ಏನು ಮಾಡ್ತೀರಿ?
ಹಾಂ ಸರ್. ಅವಾಗ ಹಾಂ ಸರ್, ಅವಾಗ ನೋಡ್ಬೇಕ್ರಿ ಸರ್, ಮುಂದಿಂದ ಯಾರು ಕಂಡಾರ ಸರ್ ನೋಡ್ಬೇಕ್ರಿ, ಮುಂದೆ ಏನು ಆಕತಿ ನೋಡ್ಬೇಕು ಸರ್.
ಅವತ್ತಿಗೆ ಈ ಶಕ್ತಿ ಇರಲ್ಲ, ಹೇಗೆ ಮಾಡ್ತೀರಿ ಅವತ್ತು?
ಭಗವಾನ್ ಎಲ್ಲಿ ಮಠ ನನಗೆ ಬದುಕಿಸ್ತಾನ, ನನಗೆ ಎಲ್ಲಿ ಮಠ ಶಕ್ತಿ ಕೊಡ್ತಾನ ಅಲ್ಲಿ ಮಠ ನಾನು ಡ್ರೈವಿಂಗ ಮಾಡ್ಬೇಕಂತಂದು ಭಾಳ ಆಸೆ ಇಟ್ಕೊಂಡೇನಿ ಸರ್. ನೋಡೋಣ ಸರ್. ಹಾಂ
Very nice. So recently married?
ಹಾಂ ಸರ್, ಇವಾಗ ಆಯಿತು ಸರ್.
Okay, ನೆಕ್ಸ್ಟ್ ಸಂಸಾರ ದೊಡ್ಡದಾಗುತ್ತೆ.
ಹಾಂ ಸರ್,
ಓಕೆ, ಅವ್ರು ನೋಡ್ಕೋಬೇಕು, ಅವ್ರು ಟೈಮ್ ಕೊಡಬೇಕು, ಮಕ್ಳನ್ನ ಸ್ಕೂಲಿಗೆ ಇಲ್ಲಿ ಬಿಡಬೇಕು.
ಹಾಂ ಸರ್.
ಅವಾಗ
ಎಲ್ಲ ಅವಾಗ ನೋಡಬೇಕಲ್ಲ ಸರ್. ಇವ್ರಿಗೆ ಏನಾರ ಪಾಪಗೂ ಆತಂದ್ರೆ ಅವಾಗ ನಾ ಡ್ಯೂಟಿ ಬಿಡಬೇಕಾಗ್ತೈತೆ ರೀ.
ಯಾಕಂದ್ರೆ ಅವ್ರ ಮನೆಗೂ ಹೆಣ್ಮಕ್ಳು ಯಾರಿಲ್ಲ ಸರ್. ನಾನು ಹೆಣ್ಮಕ್ಳು ಅಂತ ತಿಳ್ಕೊಂಡ್ಬಿಟ್ಟಾರ ಸರ್. ಹಾಂ ಹಾಂ.
ಗ್ರೇಟ್, Very nice. ಏನು ನಿಮ್ಮ ಆಸೆ, ಕನಸೇನು?
ಕನಸು ಭಾಳ ಆಸೆ ಐತ್ರಿ ಸರ್. ನಾವು ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು. ಎಲ್ಲ ಹೀರೋಗಳು ಎಲ್ಲನೂ ನೋಡೇನಿ ಸರ್ ನಾನು. ಎಲ್ಲ ಪ್ರ ಈಗ ಪುನೀತ್ ರಾಜ್ಕುಮಾರ್ ನಮ್ಮ ಸಿಂಗ ಟಾಕೀಸ್ ಅದಾರಲ್ರಿ, ಅವರು ಟಾಕೀಸ್ಗೆ ಬಂದಿರ್ತಾರ ಬಂದಿದ್ರಿ. ಪುನೀತ್ ರಾಜ್ಕುಮಾರ್ ಬಂದ, ಶಿವರಾಜ್ ಕುಮಾರ್ ಬಂದನ್ರಿ. ಸಿದ್ಧಾರೂಢ ಮಠಕ್ಕೆ ಹೋಗಿ ಹಣಕಾಯಿ ಎಲ್ಲ ಅಭಿಷೇಕ ಎಲ್ಲ ಮಾಡಿಸ್ಕೊಂಡ್ ಬಂದಿರ್ತಾರೆ ಸರ್. ಆದ್ರೆ ಅವ್ರಿಗೆಲ್ಲ ನಾ ಭೇಟಿಯಾಗೇನಿ ಸರ್. ನನಗೆ ಆಸೆ ಅಂದ್ರೆ ಒಂದು ಏನೂ ಇಲ್ಲ ಸರ್. ಪಂಚಪ್ರಾಣ ಅನುಸರಿ ರೀ, ಅವ್ರು ಮುದ್ದಾಡ್ಬೇಕು ಅನಿಸ್ತೈತಿ, ಅವ್ರ ಕೈ ಮುಗ್ಕೇತನಿ. ನಾನು ಕ್ಯಾಮ್ರಾದ ಮುಂದೆ ಹೇಳ್ತೇನೆ ಸರ್, ಅನುಶ್ರೀ ಮೇಡಮ್ ನಮಸ್ಕಾರ ರೀ ಮೇಡಮ್, ನಿಮಗೆ ಒಂದು ಏನೋ ಒಂದು ಗಿಫ್ಟ್ ಕೊಡ್ಬೇಕಂತ ಹೇಳಕ್ಕೆ ಜೀ ಕನ್ನಡ ಒಳಗೆ ಕರೆಸ್ಕೊಡ್ರಿ, ನಾನು ನಿಮ್ಗೆ ಏನೋ ಒಂದು ಕೊಡ್ಬೇಕಂತ ಭಾಳ ಆಸೆ ಇಟ್ಕೊಂಡು ಪಂಚಪ್ರಾಣ ಮೇಡಮ್ ನಿಮ್ಮ ಬ ನಿಮ್ಮ ಬಗ್ಗೆ ನೀವು ಹುಬ್ಳಿ ಬಂದೆ ಅಂದ್ರೆ ನೀವು ಸಿಗ್ಲಿಲ್ಲ ಸರ್ ಮೇಡಮ್, ನನಗೆ ಭಾಳ ಖುಷಿ ಆಕತ್ತೆ ಸರ್. ಅವ್ರು ಭಾಳ ಮಿಸ್ ಮಾಡ್ಕೊಂಡೆ ಸರ್ ಅವ್ರನ್ನ.
ಸೂಪರ್, ಒಳ್ಳೇದಾಗಲಿ ಈ ಮುದ್ದಾದ ಕುಟುಂಬಕ್ಕೆ.
ಹಾಂ ಸರ್.
ನವವಿವಾಹಿತರು ಅವ್ರಿಗೆ ಒಳ್ಳೇದಾಗಲಿ, all the best. Newly married, ಹೊಸದಾಗಿ ಮದುವೆ ಆಗಿದ್ದೀರಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ. ಮಕ್ಕಳು ಮರಿತು ಹೆತ್ಕೊಂಡು ಚೆನ್ನಾಗಿರಲಿ, ಇವ್ರ ಜೀವನ ಇನ್ನೂ ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ. ಈ ಮನೆ ಇನ್ನೂ ದೊಡ್ಡದಾಗಲಿ, ಸ್ವಂತ ಮನೆ ಆಗಲಿ, ನಿಮ್ಮ ದೇವ್ರು ನಿಮ್ಗೆ ಆರೋಗ್ಯ ಕೊಡಲಿ, ಮೈನು ಹುಷಾರಾಗಿ ಡ್ರೈವಿಂಗ್ ಮಾಡಿ ಅಂತ ಹೇಳ್ತಾ, So Mahesh sir ಒಳ್ಳೇದಾಗಲಿ.
Okay, thank you sir, thank you.
Okay, all the best. ಮಹಿಳಾ ದಿನಾಚರಣೆ ಏನು ಶುಭಾಶಯ ಹೇಳ್ತೀರಿ ಜನ ಹೆಣ್ಮಕ್ಳಿಗೆ, ಏನು ಹೇಳ್ತೀರಿ?
ನನ್ನಂಗೆ ಎಲ್ಲರೂ ಬೆಳಿಬೇಕು, ಎಲ್ಲರೂ ನನ್ನ ಪ್ರೋತ್ಸಾಹ ಎಲ್ಲ ಅವ್ರಿಗೆ ಸಿಗಲಿ, ಅವರು ನಮ್ಗೆ ಸಿದ್ಧಾರೂಢ ಯಾವತ್ತೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾ ಹಾರೈಸ್ತೇನೆ ರೀ ಸರ್.
ಗ್ರೇಟ್, ಒಳ್ಳೇದಾಗಲಿ ಅಮ್ಮ, thank you.
ಹಾಂ ಸರ್,
And anchor Anushree ಅವರೇ, ನೀವು ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಮ ದೊಡ್ಡ ಫ್ಯಾನ್ ಇವರು ಶೋಭಾ ಅವರು. ಅವರು we are L Hubli ಬ್ರಾಂಚ್ನಲ್ಲಿ head ಆಫೀಸ್ನಲ್ಲಿ ಅವರು ಲಾರಿ ಚಾಲಕರವರು. ನಮ್ಮ ಶೋಭಾ ಅವರು ನಿಮ್ಮ ದೊಡ್ಡ ಅಭಿಮಾನಿ. ನೀವು ಸಿಕ್ಕರೆ ನಿಮ್ಮನ್ನ ತಬ್ಕೊಂಡು ಮುದ್ದಾಡ್ತಾರಂತೆ. ಸಿಕ್ ದಯವಿಟ್ಟು ಸಿಗಿ ಅವ್ರಿಗೆ. ಅದು ಹೇಗೆ ಮಾಡ್ತಿರೋ ಗೊತ್ತಿಲ್ಲ, ಇವ್ರ ನಂಬರ್ ಅಂತೂ ನಾನು ಹಾಕಿದ್ದೀನಿ ವಿಡಿಯೋದಲ್ಲೇ. ಹಾಗಾಗಿ ಹಾಗೆ ಒಳ್ಳೇದಾಗಲಿ.
ಮಿಸ್ ಮಾಡಬೇಡ್ರಿ ಮೇಡಮ್, ಪಂಚಪ್ರಾಣ ಮೇಡಮ್.
ನಮಗೂ ಪಂಚಪ್ರಾಣನೇ.
ಹಾಂ ಹಾಂ ಸರ್.
Thank you. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.